ಬಸವಾದಿ ಶಿವಶರಣರ ತಾತ್ವಿಕ ಸಿದ್ಧಾಂತಗಳಲ್ಲಿ ಅನೇಕ ವಿಚಾರಗಳನ್ನು ಕುಳಿತು ನಾವೆಲ್ಲ ಈಗಾಗಲೇ ಹಲವಾರು ರೀತಿಯಲ್ಲಿ ಚಿಂತನೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಬರ್ಕೋ ತಮ್ಮ ನೀ ಬರ್ಕೋ ಪದ ಸದಮಲ ಜ್ಞಾನದ ಕುದಿವುಕ್ಕಿ ಬರುವಾಗ ನೆದರಿಟ್ಟು ಅದರೊಳು ತಿಳ್ಕೋ ಅಂತ ಹೇಳ್ತಾನೆ ಶರೀಫ ಶಿವಯೋಗಿ. ಅದು ಪದ ಬಂದಾಗನ ಹಾಡ್ಬೇಕಂತ, ಇಲ್ಲ ಆಡ್ರಿ ಮತ್ತೆ ನಾನು ನಾಳೆ ಹಾಡ್ತೇನೆ ಅಂದ್ರೆ. ಅದಕ್ಕೆ ಕೆ.ಸಿ. ಶಿವಪ್ಪನವ್ರು ಒಂದು ಕಡೆ ಹೇಳ್ತಾರೆ, ಕಂಠವನ್ನು ಕೊಟ್ಟಾಗ ಹಾಡು ನೀ ಇನಿರಾಗ ಅಂತ. ನೋಡು, ಅವ ಯಾವಾಗ ಕಂಠ ಕೊಟ್ಟಿರ್ತಾನ ಅವಾಗ ಹಾಡ್ಬೇಕಂತ. ನಾಳೆ ಹಾಡ್ತೇನೆ ನಾಳೆ ಅಂದ್ರೆ ಕಂಠವನ್ನು ಕೊಟ್ಟಾಗ ಹಾಡು ನೀ ಇನಿ, ಕಂಠವನ್ನು ಕಸುಕೊಂಡ ಮೇಲೆ ನೀನೇನು ಹಾಡ್ತೆ ಅಂತ ಹೇಳ್ತಾನವ. ಅದಕ್ಕೆ ಕಂಠ ಗಟ್ಟಿದ್ದಾಗನ ಹಾಡಿಬಿಡ್ಬೇಕಂತ ಅವನ ಬಗ್ಗೆ. ನಾಳೆ ಹಾಡ್ತೇನೆ ಅಂದ್ರೆ ಅಕಸ್ಮಾತ್ ನಾಳೆ ಧ್ವನಿನಾರ ಇರ್ತೈತೆ ಇಲ್ಲ ಯಾರಿಗೆ ಗೊತ್ತು. ಹೆಂಗೆ ಎಡಗಣ್ಣ ಬಲಗಣ್ಣ ಹಾರ್ತಾವ ಹಂಗೆ ನಾವು ಹಾರಿ ಹೋಗಿಬಿಟ್ರೆ ಹೇಳಕ್ ಬರೋದಿಲ್ಲ. ಅದಕ್ಕೆ ದಯಮಾಡಿ ಇದ್ದಾಗನ ಅದನ್ನು ಹಾಡಿ ಬಿಡ್ಬೇಕಂತ ಅದಕ್ಕೆ ಹೇಳ್ತಾರ, ಗಾಳಿ ಬಿಟ್ಟಲ್ಲಿ ಕಾಳು ತೂರಿಕೊಳ್ಳಿರಣ್ಣ, ನಾಳೆ ತೂರಿಹೇನೆಂದರೆ ಗಾಳಿ ನಿಮ್ಮ ಅಧೀನವಲ್ಲ ಕಾಣಿರಣ್ಣ. ನಿನ್ನ ಅಧೀನಲ್ಲ ಓಮರಾಯದ ಗಾಳಿ. ಶಿವಶರಣರೆಂಬುದೊಂದು ಗಾಳಿ, ಅದು ಬಿಟ್ಟಾಗನ ತೂರ್ಕೊಂಡು ಮುಕ್ತನಾಗಿ ಬಿಡು. ಮತ್ತೆ ನಾಳೆಂದಿ ನಾಳೆ ಅನ್ನೋದು ಈ ಭೂಲೋಕದಾಗ ಬರ್ತೈತೋ ಇಲ್ಲೋ, ಅಥವಾ ಅದು ಇದ್ರೆ ನಾವಿರ್ತೀವೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಯಾರೋ ಶರಣರನ್ನ ಕೇಳಿದ್ರಂತ, ನಿಮಗೆ ಎಷ್ಟು ತುಂಬಿದ್ರಪ್ಪ ಅಂತಂತಂದ್ರೆ ಆ ಶರಣ ಹೇಳ್ತಾನ, ಅಂದಂದಿಗೆ 100 ತುಂಬಿದ ಹೆಂಗೆ ಬಾಳಬೇಕಂತ. ಎಷ್ಟು ಬಾಳಬೇಕಂತ? ಅಂದಂದಿಗೆ 100 ತುಂಬಿದ ಹೆಂಗೆ ಇರ್ಬೇಕಂತ. ಏನು ಸ್ವಾಮಿ ಬಳದವ್ರು ನೋಡಿ, ತಲೆ ಕೆಟ್ಟ, ಅಂದಂದಿಗೆ 100 ತುಂಬಿದ ಹೆಂಗಂತ. ಇನ್ನು ನಮಗೆ 20 ತುಂಬಿಲ್ಲ, 21 ತುಂಬಿಲ್ಲ, ನಮಗೀಗಿನ್ನು 30 40. ಜಗತ್ತಿನೊಳಗೆ ಮನುಷ್ಯನನ್ನು ಅದರಲ್ಲಿ ಬೇರೆ ವಯಸ್ಸು ಕೇಳಿಬಿಟ್ರೆ ಕೆಲವರಿಗೆ ಅದು ವಿಚಿತ್ರ. ಕೆಲವರು ಭಾಳ ವಯಸ್ಸು ಹೇಳ್ಕೊಂತಾರೆ, ಅದು ಅವ್ರ ಮನೋಸ್ಥಿತಿ. ಇನ್ನು ಕೆಲವರು ಕಡಿಮೆ ಹೇಳ್ಕೊಂತಾರೆ, ಅದು ಅವ್ರ ಮನೋಸ್ಥಿತಿ. ಅವ್ರವ್ರ ಮನೋಸ್ಥಿತಿಯನ್ನು ಹೋಲ್ತತೆ ಅದು. ಅದು ಏನು ಹಿಂಗೇನು ಭ್ರಮೆ ಐತೋ ಏನೋ, ಕಡಿಮೆ ಹೇಳ್ಕೊಂಡ್ರೆ ಹೆಚ್ಚಾಕವಂತ, ಹೆಚ್ಚು ಹೇಳ್ಕೊಂಡ್ರೆ ದೊಡ್ಡವ್ರು ಅಕ್ಕಿವಂತ, ಏನಾರ ಹಿಂಗೇನಾರ ಅದಾವ ಏನ? ಹಂಗೇನಿಲ್ಲ. ನೀವು ಕಡಿಮೆ ಹೇಳಿದ್ರು ಎಟ್ಟೈತೆ ಅಟ್ಟ, ನೀವು ಹೆಚ್ಚು ಹೇಳಿದ್ರೆ ಎಟ್ಟೈತೆ ಅಟ್ಟ. ಕಾಣೆಯ ಸೋಲ ಅರ್ಧ ಗಾಣೆಯ ಗೆಲ್ಲ, ಜಾಣ ನೋಡುವ ನಮ್ಮ ಕೂಡಲ ಸಂಗಮ ದೇವ. ಜಾಣ ಅದಾನವ, ಚಂದಾಗ ತೂಗಾಕತ್ತಾನವ, ಯಾರ್ಯಾರದು ಏಟೈತೆ ಅಟ್ಟು ಕಲ್ಲು ಹಚ್ಚಾನವ, ಬರೋಬ್ಬರಿ ತೂಗ್ತಾನವ. ತೂಗುತ್ತದ ನೋಡ ಜೋಕಾಲಿ ಸದ್ಗುರುವಿನ ದಯದಿ. ಅದು ತೂಗ್ತೈತೆ ಅಂತದು ಸದ್ಗುರುವಿನ ದಯದಿ. ಹೆಂಗೆ ಪಂಚಮಿ ಹಬ್ಬದಾಗ ನಡು ಜಯಂತಿಗೆ ಜೋಕಾಲಿ ಕಟ್ಟಿ ಹೆಂಗೆ ಜಿಕಾ ಹೊಡಿತೀವಿ, ಹಂಗೆ ಜಿಕಾ ಹೊಡ್ಯಾಕ ಹಚ್ಚೈತೆ ಅಂತದು. ಮತ್ತು ಎಟಂತ ಹೊಡಿದು ಜಯಂತಿ ಸಡ್ಲ ಆಗಾಕ ಬೇಕಲ್ಲ, ನೂಲು ಎಳೆ ಬಿಚ್ಚಾಕ ಬೇಕಲ್ಲ, ಹಗ್ಗ ಹರ್ಯಾಕ ಬೇಕಲ್ಲ, ಕೋಲು ಮುರ್ಯಾಕ ಬೇಕಲ್ಲ, ಅದು ಎಂದಾರ ಒಂದಿನ ಆಕತಿ. ಅದಕ್ಕೆ ಶರಣರನ್ನ ಯಾರೋ ವಯಸ್ಸು ಕೇಳಿದ್ರಂತ, ಏನು ನಿಮ್ಮ ವಯಸ್ಸಂದ್ರ ಗುರುಲಿಂಗ ಜಂಗಮರ ಸೇವಾ ಮಾಡಿ, ಸತ್ಯ ಶುದ್ಧ ಕಾಯಕ ಮಾಡಿ, ನಿತ್ಯ ಜಂಗಮ ದಾಸೋಹ ಮಾಡಿ, ಅಂದಂದಿಗೆ ಹಾಲಿದ್ದಾಗ ಹಬ್ಬ ಮಾಡಿ, ಗಾಳಿ ಬಿಟ್ಟಾಗ ತೂರಿಕೊಂಡು 100 ತುಂಬಿದು ನೋಡ್ರಿಪ್ಪ ಅಂತ ಹೇಳ್ಬೇಕಂತ. ಎಷ್ಟು ತುಂಬಿದು ಅನ್ಬೇಕಂತ. ಎಷ್ಟು ನಿಮಗಂದ್ರೆ ನಿಮ್ಮೆಲ್ಲರ ಪುಣ್ಯದಿಂದ, ಗುರು ಹಿರಿಯರ ಕೃಪೆಯಿಂದ 100 ಮುಗಿದು ನೋಡ್ರಿ ನಮಗೆ ಅನ್ಬೇಕಂತ. ಅಲ್ಲೇ ನಾವು ಇನ್ನು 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 ಈಗ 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 ಐತಿದು, ಇನ್ನು 100 ತುಂಬ್ಯಾವಂದ್ರೆ ಹೆಂಗಿದ ಅರ್ಥ ಅಂದ್ರೆ, ಹೌದು ಇದು ಹಂಗ ಅಂತ. 100 ತುಂಬಿದ ಹೆಂಗ ಬದುಕ್ಬೇಕಂತ. ಯಾಕಂದ್ರೆ ಇದು 100 ತುಂಬಿದ ಹೆಂಗೆ ಬದುಕಿದಾಗನ ಅಂದಂದಿಗೆ 100 ತುಂಬಿದ ಹೆಂಗೆ ಅಂದ್ರೇನು, 100 ವರ್ಷ ಆದ ಮೇಲೆ ಏನು ಅನುಭವ ಆಕತ್ತಲ್ಲ, ಆ ಅನುಭವ ನಿನಗೆ ನಿತ್ಯ ನಿತ್ಯ ಜೀವನದಾಗ ಬರ್ಬೇಕಂತ ಹೇಳ್ತಾರೆ ಶರಣರು. ನೋಡ್ರಿ, ಇಲ್ಲದಿದ್ರೆ ಅದಕ್ಕೆ ಹೇಳ್ತಾನ ಯಾರು, ನಮ್ಮ ಹಡಪದ ಅಪ್ಪಣ್ಣ ಶರಣ ಹೇಳ್ತಾನ ನೋಡ್ರಿ, ಹೋಗುತ್ತಿದೆ ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ. ನೋಡು ನೋಡುತ್ತಲೇ ಉದಯ ಆತು, ಮಧ್ಯಾಹ್ನ ಆತು, ಅಸ್ತಮಾನ ಆಯಿತು. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ, ಹೋಗುತ್ತಿದೆ ದಿನ ವಾರ ಗಳಿಗೆ ಮಾಸ ಸಂವತ್ಸರಗಳು. ದಿನ ಹಾದು, ವಾರ ಹಾದು, ಮಾಸ ಹಾದು, ವರ್ಷ ಹಾದು, ಸಂವತ್ಸರಗಳು. ಸಾವುತ್ತಿದೆ ನೀನು ದೇವರಿಗೆ ಕೊಟ್ಟ ಭಾಷೆ, ದೇವರಿಗೆ ಭಾಷೆ ಕೊಟ್ಟು ಬಂದೆ ಅಂತದ ಸಾಯಕತ್ತೈತಿ ನೋಡ್ರಿ. ಸಾವುತ್ತಿದೆ ನೀನು ದೇವರಿಗೆ ಕೊಟ್ಟ ಭಾಷೆ, ಇರುವುದರೊಳಗಾಗಿ ನಿನ್ನ ನೀ ತಿಳಿದು ನೀಗಿ ನಿಷ್ಪತ್ತಿಯಾಗೋ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣನಲ್ಲಿ. ಹಡಪದಪ್ಪಣ್ಣ ಹೇಳ್ತಾನೆ ನೋಡು. ನೋಡು ನೋಡುತ್ತಲೇ ಬೆಳಗಾಕೈತಿ, ನೋಡು ನೋಡುತ್ತಲೇ ಮಧ್ಯಾಹ್ನ ಆಕೈತಿ, ನೋಡು ನೋಡುತ್ತಲೇ ಹೊತ್ತು ಮುಣಗೆ ಬಿಡ್ತೈತಿ. ಏನು ಹೊತ್ತು ಮುಣಗಾಕತ್ರ ಸೂರ್ಯ ಮುಣಗಾಕತ್ತಂತ ಮ್ಯಾಗಿ ಮ್ಯಾಗಿ ನಿಂತು ನೋಡ್ತಾರೆ. ಸ್ವಾಮಿ ವಿವೇಕಾನಂದರ ಗುರುಗಳಾದಂಥ ಪರಮಹಂಸರು ಸಮುದ್ರದ ದಂಡಿಗೆ ಹೋಗಿ ಒಂದು ಸಲ ಕುಂತಿದ್ರ. ಎಲ್ಲರೂ ಆ ಬೀಚ್ನ್ಯಾಗ ಏನು ಸೂರ್ಯ ಮುಳುಗುದು ನೋಡಿ ಏನು ಎಷ್ಟು ಚಂದ ಮುಣಗಾಕತ್ತಾನ, ಸಮುದ್ರದ ನೀರೆಲ್ಲ ಕೆಂಪಾಗಿ ಬಿಟ್ಟದ, ಕೆಂಪಾಗಿ ಬಿಟ್ಟದ, ಏನು ಅರ್ಧ ಮ್ಯಾಲೆ ಅದಾನ, ಅರ್ಧ ಸಮುದ್ರದಾಗ ಅದಾನ. ಸೂರ್ಯ ಮುಳುಗುದು ನೋಡ್ತಿರ್ತಾರೆ ನೋಡ್ರಿ. ಇಲ್ಲೇ ನೀವು ಆಲಮಟ್ಟಿಗೂ ಹೋಗಿ ನೋಡ್ರಿ, ನೀವು ಹೊತ್ತು ಮುಳುಗುವಾಗ ಅರ್ಧ ನೀರಾಗ ಕಾಣ್ತಿರ್ತತಿ, ಅರ್ಧ ಮೇಲೆ ಕಂಡಂಗೆ ಕಾಣ್ತಿರ್ತತಿ. ಎಲ್ಲರೂ ಖುಷಿ ಪಡಾಕತ್ತಿದ್ರಂತ ಅದನ್ನು ನೋಡಿ ಇವ್ರಿಗೆ ದುಃಖ ಆಗಿ ಅಳಾಕತ್ತಿದ್ರಂತ. ಅವನು ನೋಡ್ತಿದ್ರಂತ ಅಳ್ತಿದ್ರಂತ ಇವ್ರು. ಅಲ್ಲಿದ್ದವರೆಲ್ಲ ಅಂತಿದ್ರಂತ, ಇವ್ ಯಾಕೆ ಹಿಂಗೆ ಅಳಾಕತ್ತಾನ, ಎಲ್ಲರೂ ನಾವು ಖುಷಿ ಪಡಾಕತ್ತೀವಿ, ಮನ್ಯಾಸ ಮಂದಿ ಊರಾಗಿನವರೆಲ್ಲ ಬಂದು ಇಲ್ಲಿ ಎಲ್ಲ ಚಂದಾಗ ಕುಂತು ಉಂಡು ತಿಂದು ಆನಂದವಾಗಿ ಸೂರ್ಯ ಮುಳುಗೋದು ನೋಡಾಕತ್ತೀವಿ, ಇವ್ರಿಗೇನು ತಿರುಗಿಲಿ ಕೆಟ್ಟತ್ತೇನು ಸಾಧುಗಳಿಗೆ ಅಂತ ತಿಳ್ಕೊಂಡು ಅಂದ್ರಂತ. ಕೊನೆಗೊಬ್ರು ಜೀವ ತಡಿಲಾರ್ದ ಕೇಳಿದ್ರಂತ, ನಾವೆಲ್ಲರೂ ಇಷ್ಟು ಖುಷಿಯಾಗಿ ಸಮುದ್ರದ ಬೀಚ್ನ್ಯಾಗ ಆಡಾಕತ್ತೀವಿ, ಸಮುದ್ರದ ದಂಡ್ಯಾಗ, ನೀವು ನೋಡಿದ್ರೆ ಅಳಾಕತ್ತೀರಲ್ಲ, ಏನು ಕಳ್ಕೊಂಡ್ರಿ, ಏನಾದರೂ ನಿಮ್ಗೆ ಗಂಟು ಕಳವಾಗ್ಯಾವ, ಏನು ಪೂಜಾ ಸಾಮಾನು ಕಳವಾಗ್ಯಾವ ಅಂದ್ರೆ ಹೇಳಿದ್ರಂತ, ಗಂಟು ಕಳ್ಕೊಂಡ್ರ ಪೂಜಾ ಸಾಮಾನು ಕಳ್ಕೊಂಡ್ರ ಹೊಳ್ಳಿ ತರ್ಬೋದು ಯಪ್ಪ, ಆಯುಷ್ಯದಾಗಿನ ಒಂದು ದಿನ ಹೋಗೈತಿ ಇವತ್ತ, ಏನು ಮಾಡಿದ್ರು ಬರೋದಿಲ್ಲ, ಈ ದಿನಾನೂ ನನಗೆ ಪರಮಾತ್ಮನ ದರ್ಶನ ಆಗಲಿಲ್ಲ, ನನ್ನ ಆಯುಷ್ಯದಾಗ ಒಂದಿನ ಕಡಿಮೆ ಆಗಿಬಿಡುತ್ತಲ್ಲ ಅಂತ ದುಃಖ ಆಗಿ ಅಳಾಕತ್ತೀನಿ. ಅವ ಮುಣಗಾಕತ್ತಾನಲ್ಲ, ಹಂಗ ಮುಣಗಾಕತ್ತಿಲ್ಲವ, ನನಗೆ ಕಿಮ್ಮತ್ತಿನ ಒಂದು ದಿನದ ಆಯುಷ್ಯ ತೊಗೊಂಡು ಮುಣಗಾಕತ್ತಾನೋ ಮಾರಾಯ ಅನ್ನಂತ. ಅವ್ರು ಹೆಂಗೆ ಬದುಕಿದ್ರು, ಇವು ಜಿಗದಾಡೋ ಹೆಂಗೆ ಬದುಕಿದ್ರು ನೋಡ್ರಿ. ಅದ ಸಮುದ್ರ ದಂಡೆಯಾಗಿ ಇವು ಕುಣಿದಾಡಕತ್ತಾವ. ಆದ್ರೆ ಅದ ಸಾಧು ಸೂರ್ಯನ ನೋಡಿ ಹೇಳ್ತಾನಂತವ, ಇಂದೂ ನನಗೆ ಪರಮಾತ್ಮನ ದರ್ಶನ ಆಗಲಿಲ್ಲ, ಇಂದೂ ನನಗೆ ಭಗವಂತನ ಸಾಕ್ಷಾತ್ಕಾರ ಆಗಲಿಲ್ಲ, ಇವತ್ತಿನ ದಿನಾನೂ ನನಗೆ ವೇಸ್ಟ್ ಆಗಿ ಹೋಗಿಬಿಡುತ್ತಲ್ಲ, ಇವತ್ತಿನ ದಿನಾನೂ ನಾ ಕಳ್ಕೊಂಡ್ಬಿಟ್ನಲ್ಲ, ಎಂದಿಗೆ ನಿನ್ನ ಕೃಪೆ ತೋರುವುದೋ, ಎಂದಿಗೆ ಕಂತು ಹರ ಶಂಭು ಲಿಂಗನು ಒಲಿದು ಸಲಹುವನೋ ಮರುಳೆ ಅಂತ ಹೇಳ್ತಾರೆ ನಿಜಗುಣ ಶಿವಯೋಗಿಗಳು. ಇನ್ನೇ ಸುಜನ್ಮಕ್ಕೆ ಬಾರದಿ ಸಮಯ, ಇನ್ನೆಂದೂ ಬರುವುದಿಲ್ಲ, ಈಗ ಬಂದೈತಿ. ಅದಕ್ಕೆ ಹೇಳ್ತಾನವ, ಹುಟ್ಟಲೇಕೋ ನರರ ಜನ್ಮದಲ್ಲಿ, ಕಟ್ಟಲೇಕೋ ಕೊರಳಲ್ಲಿ ಲಿಂಗವ, ಹುಟ್ಟಿ ಹುಟ್ಟಿ ಸತ್ತು ಸತ್ತು ಹೂಳಿಸಿಕೊಂಬುವರ ನೋಡಿ ಹೇಸಿಕೆಯಾಯಿತಲ್ಲ.
ತಯ್ಯ ಬಸವ ಪ್ರಿಯ ಕೂಡಲ ಚನ್ನ BASAVANNA. ಎದಕ್ಕೆ ಹುಟ್ಟುತ್ತೀರಿ ಮಾರಾಯ, ಎದಕ್ಕೆ ಸಾಯ್ತೀರಿ, ನಾಚಿಗಿಲ್ಲ ಇದಕ್ಕಂತ ಕೇಳ್ತಾರ ಅವ್ರು. ನೋಡಿ ಏನದ ಹಂಗ, ಎಷ್ಟು ದಿನ ಅಂತ ಇದನ್ನ ಮಾಡೋದು ಅಂತ ಕೇಳ್ತಾರ. ಅಕ್ಕ ಮಹಾದೇವರು ಹೇಳ್ತಾರ, ನನಗೆ ಸಾಕಾಗಿ ಹೋಗೈತಿ, ಎಂದರ ಒಂದು ದಿನ ಅವನು ಕೊಡಬೇಕಲ್ಲ, ಅದಕ್ಕೆ ದೌಡು ನೀ ನನಗೆ ಒಲದು ಬಿಡು ಅಂತ ಕೇಳ್ತಾರ. ಅವ್ರಿಗಿದ್ದು ತುಡಿತ ಈ ಲೋಕದ ಜನಗಳಿಗಿಲ್ಲ. ಉದಯ ಮಧ್ಯಾಹ್ನ ಅಸ್ತಮಾನ ಆಗಾಕತ್ತತಿ, ಹೊತ್ತು ಮುಣಗಾಕತ್ತತಿ, ಕತ್ಲಾಗಾಕತ್ತತಿ, ಬೆಳಗರಿಯಾಕತ್ತತಿ. ದಿನ ಹೋದವು, ವಾರಗಳು ಹೋದವು, ವಾರಗಳು 4 ಕೂಡಿ ತಿಂಗಳುಗಳು ಹೋದವು, ತಿಂಗಳುಗಳು 12 ಕೂಡಿ ವರ್ಷಗಳು ಹೋದವು, ವರ್ಷಗಳು ಎಷ್ಟೋ ಕೂಡಿ ಸಂವತ್ಸರಗಳು ಹೋದವು. ಹೋದ ತಿಂಗಳದವರು ಈಗಿಲ್ಲ, ಈಗಿನ ತಿಂಗಳದವರು ಮುಂದಿಲ್ಲ. ಅದಕ್ಕೆ ಹೇಳ್ತಾರೆ ನೋಡ್ರಿ ನೋಡಿ, ಹಿಂದಿನವರು ಹಿಂದಿಲ್ಲಂತ, ಹಿಂದಿನವರು ಮುಂದಿಲ್ಲಂತ. ಅದಕ್ಕೊಂದು ಕಡೆ ಯಾರೋ ಕೇಳಿದ್ರಂತ, ಒಂದಗಲ್ ಅಂತ ಬರ್ತದೆ. ಒಂದಗಲ್ಲದ ಪೂಜ್ಯ ಮಹಾಸ್ವಾಮಿಗಳನ್ನು ಕೃಷ್ಣಾವಧೂತರನ್ನ ಯಾರೋ ಕೇಳಿದ್ರಂತ, ಗುರುಗಳೇ ಎಂದು ಹುಟ್ಟಿರಿ ಎಂದು ಬೆಳೆದಿರಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರ, ಎಷ್ಟು ಚಂದ ಹೇಳ್ತಾರ ಅವರು ಅಂತಂತಂದ್ರೆ, ಸಾವು ಎನ್ನೋ ಶಬ್ದ ಕೇಳಿ ಗಾಬರಿ ಆಗೇನ, ಹಿಂದಿದ್ದವರು ನಾಳಿಲ್ಲ ಮುಂದೆ ಹ್ಯಾಂಗಿನ್ನ ಅಂದ್ರಂತವ್ರು. ನೋಡಿ, ಈ ಪ್ರಪಂಚನೇ ಒಂದು ರೀತಿ ಬೀಸುಕಲ್ಲಿನಂಗೆ ತಿರುಗ್ತದೆ. ಇದು ಬ್ರಹ್ಮಾಂಡ, ಇದು ತುಂಬಿ ತುಳುಕ್ಯಾಡಕತ್ತೈತಿ, ಇದು ಹಂಗೆ ತುಂಬತೈತಿ, ತುಳುಕತೈತಿ. ಇಲ್ಲಿ ಭಾಳ ಮಂದಿ ಬರ್ತಾರ ಹೊಕ್ಕಾರ, ಅವ್ರಿಗೆ ಕಿಮ್ಮತ್ತಿಲ್ಲ. ಬಂದಂಥ ಹೋದಂಥ ನಿಲುವನ್ನು ತಿಳ್ಕೊಂಡು ಬದುಕಿದವ್ರಿಗೆ ಕಿಮ್ಮತ್ತೈತಿ ಅಂತ ಹೇಳ್ತಾನೆ ಹಡಪದ ಅಪ್ಪಣ್ಣ. ಎದಕ್ಕೆ ಬಂದೀನಿ, ಯಾವುದ್ರ ಸಲುವಾಗಿ ಬಂದೀನಿ? ನಾನು ಪ್ರವಚನ ಮಾಡಕ್ಕೆ ಬಂದೀನಿ. ನನ್ನ ಕರ್ತವ್ಯ ನಾನು ಸರಿಯಾಗಿ ಮಾಡಿ ಹೋದ್ರೆ ಅದು ನನಗೆ ಆತ್ಮತೃಪ್ತಿ. ಅದು ನಾ ಮಾಡ್ದ ಹೋದ್ರೆ ಅದು ಕರ್ತವ್ಯಕ್ಕೆ ಚ್ಯುತಿ ಬರ್ತೈತಿ. ಎಂದೋ ಅದು ಒಬ್ಬನ ಕುಂತಾಗ ಸುಮ್ಮನೆ ಕುಂದ್ರಿಸಿ ಕೊಡೋದಿಲ್ಲ, ಅದು ನಿನ್ನ ಕರ್ತವ್ಯ ನೀ ಸರಿ ಮಾಡಿಲ್ಲ ಅಂತ ಹೇಳ್ತೈತಿ. ಅದು ಪ್ರಜ್ಞೆ ಒಳಗೆ ಚಿವಿತೈತಿ. ಅದು ಯಾವಾಗ ನಮ್ಮ ಅಂತರಂಗದ ಪ್ರಜ್ಞೆ ತಿವ್ಯಾಕತೈತಿ ಅವಾಗ ಪಕ್ಕಾ ನಾವು ಸ್ವಲ್ಪ ಮನುಷ್ಯರ ಹಾದ್ಯಾಗದೀವಿ ಅಂತ ತಿಳ್ಕೊಬೇಕಂತ. ಅದು ಎಲ್ಲಿ ಮಟ್ಟ ತಿವಿದಿಲ್ಲ, ಇನ್ನೂ ನಾವು ಲೆಕ್ಕದಾಗ ಇನ್ನೂ ಹುಟ್ಟೇ ಇಲ್ಲ ಅಂತ ತಿಳ್ಕೊಂಬಿಡ್ಬೇಕಂತ ನೋಡಿ ಹೇಳ್ತಾರೆ. ಅರಿವು ಯಾವಾಗ ನಮ್ಮಲ್ಲಿ ಎಚ್ಚೆತ್ತುಕೊಂಡು ಅದು ಹೆಜ್ಜೆಜ್ಜಿಗೆ ಹೇಳ್ತತಿ, ತಪ್ಪಾಕತಿ ತಪ್ಪಾಕತಿ ತಪ್ಪಾಕತಿ. ಅದು ತಪ್ಪಾಕತೈತಿ ಅಂತ ಹೇಳಿದಾಗ ನಾವು ತಿದ್ದುಕೊಳ್ಳೋಕೆ ಪ್ರಯತ್ನ ಮಾಡಲಿಲ್ಲ ಅಂದ್ರೆ ನಮ್ಮ ಲೆಕ್ಕದಾಗ ನಾವಿಲ್ಲ ಅಂತ ತಿಳ್ಕೊಂಬಿಡ್ಬೇಕಂತ. ಅಂಥವ್ರ ಮುಂದೆ ಎಷ್ಟು ಶಾಸ್ತ್ರಗಳನ್ನು ಹೇಳಿದ್ರೇನು, ಎಷ್ಟು ಪುರಾಣಗಳನ್ನು ಹೇಳಿದ್ರೇನು, ಕಾಲಹರಣವಾಯಿತಲ್ಲದೆ ಎಂದೆಂದಿಗೂ ಅದು ಸಾರ್ಥಕವಾಗುವುದಿಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ನೋಡ್ರಿ ಎಷ್ಟು ವಿಚಿತ್ರ ಐತಿ. ಉದಯ ಮಧ್ಯಾಹ್ನ ಅಸ್ತಮಾನ. ಅಕ್ಕ ಮಹಾದೇವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ಉದಯಾಸ್ತಮಾನವೆಂಬೆರಡ ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೆಯಿರೆ, ಶಿವನ ನೆನೆಯಿರೆ. ಉದಯ ಅಸ್ತಮಾನ ಅಂತ ಈಗ ನಿಮಗೆ ತಿಳಿವಂಗೆ ಹೇಳ್ಬೇಕಂದ್ರೆ ಕೊಳಗ ಅಂತದಾವಿಲ್ಲ. ಇತ್ತಿತ್ಲಾಗ ಕೊಳಗಿಲ್ಲ. ಹಿಂದಿನ ಕಾಲದಾಗ ಕೊಳಗ ಅಂತಿದ್ದು, ಅಡಿಗೆ ಮಾಡಕ್ಕೆ ದೊಡ್ಡ ದೊಡ್ಡ ಕೊಳಗಿದ್ದು, ಸಾರು ಮಾಡಕ್ಕೆ ಕೊಪ್ಪರಿಗೆ ಅಂತಿದ್ದು, ದೊಡ್ಡ ದೊಡ್ಡ ಕೊಪ್ಪರಿಗೆ ಅಂತಿದ್ದು. ಕೊಪ್ಪರಿಗೇನೂ ಬೇಡ, ಕೊಳಗಾನೂ ಬೇಡ. ಈಗ ಸದ್ಯ ನಿಮ್ಮ ಮನೆ ಒಳಗೆ ಬುಟ್ಟಿ ಅಂತಿರ್ತಾವ, ಒಂದು ಬುಟ್ಟಿ ತುಂಬ ಕಾಳು ತುಂಬಿರಿ, ಅದ್ರ ಮಗ್ಗಲು ಇನ್ನೊಂದು ಬುಟ್ಟಿ ಕುಲ್ಲಾಯಿ, ಖಾಲಿ ಬುಟ್ಟಿ ಐತಿ, ಹೌದಾ? ಇದ್ರಾಗಿನು ತೊಗೊಂಡು ಇದಕ್ಕೆ ಅಳದು ಅಳದು ಹಾಕಾಕತ್ತೀರಿ, ಇದ್ರಾಗ ಹೆಚ್ಚಾದವ ಕಡಿಮೆ ಅದ. ಇದ್ರಾನು ತುಂಬಿ ತುಂಬಿ ಇದಕ್ಕೆ ಹಾಕಾಕತ್ತೀರಿ, ಹಿಂಗೆ ತುಂಬ್ಕೊಂತೀರಿ, ಹಿಂಗೆ ಹಾಕ್ತೀರಿ, ಹಿಂಗೆ ಅಳಿತೀರಿ. ಅದಕ್ಕೆ ಅಳಿಯುವಂಥ ಸಾಧನಕ್ಕೆ ಏನಂತೀರಿ? ಹಿಂಗೆ ಅಳದಳದು ಹಾಕ್ತಾರಲ್ಲ, ಅದಕ್ಕೆ ಏನಂತಾರೆ?
ಹಾಂ, ಒಂದೊಂದು ಕಡೆ ಒಂದೊಂದು ಭಾಷೆ ಅಂತಾರೆ. ಒಂದು ಕಡೆ ಅರ್ಪಾವ್ ಅಂತಾರ, ಒಂದು ಕಡೆ ಚಟಾಕ್ ಅಂತಾರ, ಒಂದು ಕಡೆ ಅಳಿಯುವ ಮಾಪನ ಅಂತ ಕರೀತಾರ. ಒಟ್ಟು ಏನಾದರೂ ಅಳಿಯುವ ಸಾಧನ. ಹಿಂಗೆ ಅಳದಳದ ಹಾಕ್ತೀವಿ. ಅಳದಳದ ಇದಕ್ಕೆ ಹಾಕಿದಾಗ ಇದ್ರಾಗ ಹೆಚ್ಚಾದವ ಕಡಿಮೆ ಆದವ? ಕಡಿಮೆನ ಹಾಕ್ಕವ, ಹೆಚ್ಚು ಅಂಕುರ ಆಗೋದಿಲ್ಲ. ಹಂಗ ಹಗಲು ಅನ್ನೋದು ಒಂದು ಬುಟ್ಟಿ, ರಾತ್ರಿ ಅನ್ನೋದು ಒಂದು ಬುಟ್ಟಿ. ಹಗಲಿನಿಂದ ರಾತ್ರಿಗೆ ಅಳದು ಹಾಕಿದಾಗ ಕಡಿಮೆ ಆದವ ಹೆಚ್ಚಾದವ? ಕಡಿಮೆನ ಹಾಕ್ಕವ. ಅದಕ್ಕೆ ಹೇಳ್ತಾರವರು, ಹೊತ್ತು ಮುಣಿಗಿ ಕತ್ಲಾತಂದು ಗುಟ್ಲೆ ನಾವೇನು ತಿಳ್ಕೊಂಡಿವಿ ಅಂತ ಭಾಳ ದೊಡ್ಡವರಾದ್ವಿ. ಮನೆಯೊಳಗೆ ಸೊಸಿ ಅಂತಾಳಂತ, ನಾನು ಯಜಮಾನ್ ತ್ಯಾಗಕತ್ತೀನಿ, ನಮ್ಮ ಅತ್ತಿ ಜಾಗಕ್ಕೆ ನಾ ಬರ್ತೀನಿ, ನಾನು ಹಿರಿತನ ಮಾಡಕ್ಕೆ ಬರ್ತೀನಿ ಅಂತ ಅಕ್ಕಿ ಮನಸ್ಸಿನ್ಯಾಗ ಕನಸು ಕಟ್ಕೊಂತಾಳಂತ. ಸಣ್ಣ ಹುಡುಗರು ನಾವು ಹರಿದವರಾದ್ವಿ ಅಂತವಂತ, ಹರಿದವ್ರು ನಾವು ಯಜಮಾನರಾದ್ವಿ ಅಂತಾರಂತ. ಒಂದೊಂದು ನಮೂನೆ ಯಾರ್ಯಾರ ತಲೆಗೆ ಏನೇನು ಇರ್ತೈತೆ ಒಟ್ಟು ಒಂದೊಂದು ನಮೂನೆ ಹಾಕಾರ. ಆದ್ರೆ ನಿಜವಾಗಿನೂ ನಾವೇನಾಗಕತ್ತೀವಿ ಅಂದ್ರೆ ಹೊತ್ತು ಮುಣಿಗಿ ಕತ್ಲಾದಂಗೆಲ್ಲ ಕತ್ಲಾದಂಗೆಲ್ಲ ರುದ್ರಭೂಮಿ ಒಂದು ಇಂಚಿಂಚು ಹತ್ತಿರ ಆಗ್ಯವೆ ಅಂತ ನೋಡ್ರಿ. ಇದನ್ನ ಯಾರಿಗೂ ಗೊತ್ತಿಲ್ಲ ಹೇಳ್ತಾನೆ. ಹಂಗಾರೆ ಈಗ ಕುಂತೀವಿ ಈಗೆಲ್ಲ ನಿಮಗೆಲ್ಲರಿಗೂ ಕೇಳಿಬಿಟ್ರೆ ಎಲ್ಲರಿಗೂ ಒಂದೊಂದು ವಯಸ್ಸೈತೆ ನಿಮ್ಗೆ. 36, 38, 40, 42, 50 ಅಂತ ಹೇಳ್ಕೊಂತೀರಿ. ಅದು ಈ ದಿನ ಕಳೀತು ಅಥವಾ ಈ ತಿಂಗಳು ಕಳೀತು, ಈ ವರ್ಷ ಕಳೀತು ಅಂದ್ರೆ ಹೆಚ್ಚಾಕತಿ. 42 ಇದ್ದವ್ರು 43ಕ್ಕೆ ಬರ್ತೀರಿ, ಅಪ್ಪಿ ತಪ್ಪಿ 41ಕ್ಕೆ ಬರೋದಿಲ್ಲ. ಹಂಗಾರೆ 43 ಅಂತ ಹೇಳ್ಕೊಂಡ್ರೇನು ಇದ್ದದ್ರಾಗಿಟ್ಟು ಹಾದವಂತ, ಕಡಿಮೆ ಆದವಂತ. ಅದಕ್ಕೆ ಮಡಿವಾಳಪ್ಪಗೆ ಹೇಳಿದಂತ ಯಾರೋ, ಏನ್ಲೇ ಮಠಕ್ಕೆ ಬರೋದಿಲ್ಲ ಮಗನ ಭಜನಿಗೆ, ಏನು ಮಾಡ್ಬೇಕಪ್ಪ ಭಜನಿಗೆ ಬರ್ಬೇಕಂತೀನಿ, ಮೊಮ್ಮಗನ ಬಿಡೋದಿಲ್ಲ, ಎತ್ಕೊಂಡು ಕುಂದಿರ್ಬೇಕು, ಇಲ್ಲಿ ಬಂದ್ರೆ ಕಿಡಿಗೇಡ್ತನ ಮಾಡಕ್ಕಂತ. ಮೊಮ್ಮಗ ಬಂದಾನ, ಹಂಗಾರೆ ಹೋಗೋದು ದಿನ ಹತ್ತಿರ ಬಂದು ನೀನು ಅಂತ ಹೇಳಿದ್ರಂತ ನೋಡಿ. ಮೊಮ್ಮಗ ಆಡಕತ್ತಾನಂದ್ರೆ ತಿಳ್ಕೊಬೇಕಂತ, ನಾವಿನ್ನು ಮುದುಕ್ಯಾರಾಗಿವಿ ಮುದುಕರಾಗಿವಿ ಅಂದ್ರೆ ನಮ್ಮ ಟೈಮ್ ಮುಗ್ದಾವ, ಅವ ಕೋ ಕೊಡಕ್ಕೆ ಬಂದಂತ. ಹೋರಿ ಇಟ್ಟು ದಿವಸ ಓಡಾಡಿರಿ ಜಿಗಿರಿ ನನ್ನ ಅಳಿಯ ಬಂದಾನಂತೇಳಿ ಮಾವಗ ಭಾಳ ಖುಷಿ, ಅತ್ತಿಗೆ ಭಾಳ ಖುಷಿ. ಅಳಿಯ ಎದಕ್ಕೆ ಬಂದಂತ, ಅಳಿಯ ನಿಮ್ಮ ಆಯುಷ್ಯಗಳು ಅಳಿಯಾಕ ಬಂದು ನಿಮ್ಮ ಜಾಗಕ್ಕೆ ನಾ ಬಂದೆ, ನೀವಿನ್ನು ಹೋಗಕ್ಕೆ ಅಡ್ಡಿಲ್ಲ ಅಂತ ಹೇಳಕ್ಕೆ ಬಂದಂತ. ಬಹುಶಃ ಒಂದೊಂದು ಕ್ಷಣ ತಿಳ್ಕೊಂಡ್ಬಿಟ್ರೆ ವಿಚಿತ್ರ ಆಗಿ ಹೋಗ್ಬಿಡ್ತೈತಿ. ಈ ಪ್ರಪಂಚದಲ್ಲಿ ಯಾರು ಕಾಯಂ ಉಳ್ಕೊಂತಾರಪ್ಪ, ಯಾರು ಇರ್ತಾರಿಲ್ಲಿ, ಉಳ್ದವ್ರ ಯಾರು ಅದಾರಿಲ್ಲಿ, ಈ ಲೋಕದಲ್ಲಿ ಎಷ್ಟು ಜನ ಬಂದರು ಎಷ್ಟು ಜನ ಹೋದರು ಯಾರನ್ನೂ ನೆನಪಿಟ್ಕೊಳಕ್ಕಾಗಂಗಿಲ್ಲ. ಅದಕ್ಕೆ ಈ ಪ್ರಪಂಚ ಅನ್ನೋದು ಭಾಳ ವಿಚಿತ್ರ. ಇರುವಷ್ಟು ದಿನ ಎಲ್ಲರನ್ನೂ ಆಡಿಸ್ತೈತಿ, ತೇಲಿಸ್ತೈತಿ, ಕೊನೆಗೆ ಒಂದಿನ ಮರೆಸಿ ಬಿಡ್ತೈತಿ. ಶಾಶ್ವತವಾಗಿ ಯಾರು ಉಳಿತಾರ ಅಂತ ತಿಳ್ಕೊಂಡು ವಿಚಾರ ಮಾಡ್ಬೇಕು. ಒಬ್ಬ ಸಾಧುಗಳು ಬಂದರು, ಒಬ್ಬ ಜಂಗಮಾಮೂರ್ತಿ ಬಂದ, ಒಬ್ಬ ಶಿವಯೋಗಿ ಬಂದ, ಒಬ್ಬರ ಮನೆ ಮುಂದೆ ನಿಂತ. ಒಬ್ಬರ ಮನೆ ಮುಂದೆ ಬಂದು ನಿಂತ. ಹಿಂದಿನ ಕಾಲದಾಗ ಕುಟ್ಟುತ್ತಿದ್ರು, ಬೀಸ್ತಿದ್ರು. ಒಬ್ಬ ಹೆಣ್ಮಗಳು ಬೀಸಾಕತ್ತಿದ್ರು. ಬೀಸುವಂಥ ಸಂದರ್ಭದೊಳಗೆ ಜೋರಾಗ ಅಳಕತ್ತು ಬಿಟ್ಟ ಶಿವಯೋಗಿ ಜಂಗಮಾಮೂರ್ತಿ, ಜಗ್ಗಳಕತ್ತು ಬಿಟ್ಟ, ಅಳಕತ್ತು ಬಿಟ್ಟ. ಎಲ್ಲರೂ ಕೂಡಿಬಿಟ್ರು ಮಂದಿ. ಮತ್ತು ಅಳಕತ್ರ ಮಂದಿ ದೌಡು ಕೊಡ್ತಾರೆ, ಚಲೋದಕ್ಕೆ ದೌಡು ಕೊಡೋದಿಲ್ಲ ನೋಡಿರ್ಬೇಕಂದ್ರೆ. ಜಗಳ ಹತ್ತಿದ್ರೆ ದೌಡು ಕೊಡ್ತಾರ, ಜಗತ್ತಿನ ಜನರ ನಿಯಮ ಹೇಳ್ತೀನಿ, ಜಗಳ ಹತ್ತಿರ ದೌಡು ಕೊಡ್ತಾರ, ಎಲ್ಲರ ಗದ್ಲಾಗಕತ್ರ ದೌಡು ಕೊಡ್ತಾರ, ಆದ್ರೆ ಪುರಾಣ ಪ್ರವಚನಗಳಿಗೆ ಮುಕ್ಕೊಂತ ಬಂದಂಗೆ ಬರ್ತಾರೆ. ಅದು ಯಾಕಂದ್ರೆ ಅದು ನಿಧಾನನ ಯಾವಾಗಲೂ ಅದು ಲೇಟ. ಅದು ಎಷ್ಟು ವಿಚಿತ್ರ ಅಂದ್ರೆ ಬೇಕಾರೆ ನಿಮಗೆ ಮಂದಿ ಕೂಡಿಸ್ಬೇಕಂದ್ರೆ ಒಬ್ಬ ಹುಡುಗನ ಕೇಳಿದ್ರಂತೆ, ಯಾರೋ ಇಂಟರ್ವ್ಯೂ ತೊಗೊಳ್ಳುವಾಗ ಒಂದಿಷ್ಟು ಮಂದಿ ಕೂಡಿದ್ರಂತೆ, ಇಂಟರ್ವ್ಯೂ ತೊಗೊಳ್ಳುವ ಅಂದಂತ, ಬೆಂಕಿ ಹತ್ತಿದಾಗ ಏನು ಮಾಡ್ಬೇಕಂತ ಕೇಳಿದಂತ. BA ಆದವರು MA ಆದವರು ಒಂದು ಏನೇನೋ ಹೇಳಕತ್ತರಂತ, ಆ್ಯಂಬುಲೆನ್ಸಿಗೆ ಫೋನ್ ಮಾಡ್ಬೇಕ್ರಿ, ಅವ್ರು ನೀರು ತೊಗೊಂಡು ಬರ್ತಾರೆ, ಕೆಲವ್ರು ನೀರು ಉಗ್ಬೇಕ್ರಿ, ಕೆಲವ್ರು ಮಣ್ಣು ಉಗ್ಬೇಕ್ರಿ ಅಂದ್ರಂತ. ಕೊನೆಗೂ ಉತ್ತರ ಸಮಾಧಾನ ಆಗಲಿಲ್ಲ ಅಂತ ಒಬ್ಬ ಹುಡುಗನ ಕೇಳಿದಂತೆ, ಬೆಂಕಿ ಹತ್ತಿದಾಗ ಏನು ಮಾಡ್ಬೇಕು ತಮ್ಮ ಅಂದ್ರೆ ಹೊಯ್ಕೋಬೇಕ್ರಿ ಅಂದಂತ. ಏನಂದ? ಹೊಯ್ಕೋಬೇಕು. ಯಾಕಂತ ಕೇಳಿದ್ರಂತ, ಈ ಪ್ರಪಂಚದಾಗ ಹೊಯ್ಕೊಂಡ್ರೆ ದೌಡ್ ಮಂದಿ ಕೂಡಿದಷ್ಟು ಇನ್ಯದಕ್ಕೂ ಕುಡುದಿಲ್ಲ ಅಂದಂತ. ಹೊಯ್ಕೊಂಡ್ಬಿಟ್ರೆ ಮಂದಿ ಭಾಳ ಕೊಡ್ತಾರ, ನೀರು ಉಗ್ಗೋರು ನೀರು ಉಗ್ತಾರ, ಮಣ್ಣು ಉಗ್ಗೋರು ಮಣ್ಣು ಉಗ್ತಾರ, ಫೋನ್ ಮಾಡೋರು ಫೋನ್ ಮಾಡ್ತಾರೆ, ಒಬ್ರೊಬ್ರು ಒಂದೊಂದು ಕೆಲಸ ಮಾಡ್ತಾರ, ನೀವು ಯಾರ್ಯಾರು ಅಂತ ಕರೆಯೋರು ಅದಕ್ಕೆ ಸುಮ್ಮನೆ ಹೊಯ್ಕೊಂಡ್ಬಿಡೋದಪ್ಪ ಅಂದಂತ. ನೋಡ್ರಿ ಅವ್ನ ತಲೆ ಎಷ್ಟು ಚುರುಕೈತಿ ಅಂದ್ರೆ ಈ ಪ್ರಪಂಚದಾಗ ದೌಡಿ ಅದಕ್ಕೆ ಮಂದಿ ಕೊಡ್ತಾರ. ಬೇಕಾರೆ ನೋಡ್ರಿ, ನೀವು ಒಂದು ಯಾವ್ದಾರ ಆರ್ಕೆಸ್ಟ್ರಾ ತಂದಿಡ್ರಿ, ನೀವು ಮ್ಯಾಗಿನೂ ನೋಡಿ ಕೆಳಗಿನೂ ಕುಣಿತಿರ್ತಾವ. ಏನು ವಿಚಿತ್ರ ಇದು. ಕೊನೆಗೆ ಆ ಮ್ಯಾಗ ಹತ್ತಿ ಮ್ಯಾಗಿನವ್ರ ಕೆಳಗೆ ಹೋಗೋದು ತಾವ ಕುಣಿದ್ರು ಕುಡಿದ್ರೆ. ಇದು ಎಂಥ ಸಂಸ್ಕೃತಿ, ಇದು ಎಂಥ ಸಭ್ಯತೆ, ಇದು ಎಂಥ ಕಿಮ್ಮತ್ತಿನ ಸಂಗೀತ. ಇವರು ಎಲ್ಲ ಶಾಸ್ತ್ರೀಯ ಲಯನದ ಸಂಗೀತ. ಇವು ಯಾವ್ಯಾವ ಟ್ರ್ಯಾಕ್ ತೊಗೊಂಡು ಬರ್ತಾರ, ಅವ್ರ ಸ್ವರ ಎತ್ತಾಗ, ಅವ್ರ ಲಯ ಎತ್ತಾಗ, ಅವ್ರ ತಾಳ ಎತ್ತಾಗ ಎಷ್ಟು ಬೇಸೂರು ಹಾಡ್ತಿರ್ತಾರ. ಛೆ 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 ವಿಚಿತ್ರ ನೋಡಿ. ವಿದ್ಯೆಗೆ ನಿಜವಾದ ಮೌಲ್ಯಗಳಿಗೆ ಯಾವಾಗ ನಾಗರಿಕ ಸಮಾಜ ಕಿಮ್ಮತ್ತು ಕೊಡೋದು ಕಡಿಮೆ ಮಾಡ್ತತಿ, ಅವಾಗ ನಾಗರಿಕ ಜನತೆಯ ಕಿಮ್ಮತ್ತು ಕಡಿಮೆ ಆಗಿಬಿಡ್ತತಿ. ಅದಕ್ಕೆ ಗೌರವ, ಶಾಸ್ತ್ರೀಯ ಸಂಗೀತನ ಗೌರವಿಸ್ಬೇಕು ನಾವು, ವಚನ ಸಾಹಿತ್ಯನ ಗೌರವಿಸ್ಬೇಕು ನಾವು, ಶರಣರ ಸಂತರ ದಾಸರ ಶ್ರೇಷ್ಠ ಸಾಹಿತ್ಯವನ್ನು ಪ್ರೀತಿಸ್ಬೇಕು ನಾವು. ಏನವು ಎದಕ್ಕೆ ಬರೋದವು? ಕಿಮ್ಮತ್ತಿಲ್ಲ. ಯಾವನಾರು ಒಬ್ಬ ಸಾಹಿತ್ಯ ಅಂತ ಕುಂತು ಬರಂದಂತ, ಅದಕ್ಕೊಂದು ಟೂನ್ ಹಾಕಿಂದಂತ, ಒಂದು ಮೈಕ್ ತೊಗೊಂಡಂತ ಹಾಡಿಂದಂತ, ಕೆಳಗಿದ್ದವ್ರು ಬಿದ್ದು ಬಿದ್ದು ಕುಣದ್ರಂತ, ಇದಕ್ಕೆ ಸಾಹಿತ್ಯ ಅಂತಾರೆ. ಪ್ರಾರ್ಥನೆಯನ್ನು ಮಾಡುವಾಗ ಎರಡು ಕೈ ಜೋಡಿಸಿ ಚಪ್ಪಾಳೆ ತಟ್ಟುತ್ತೀರಿ, ಗೋಣ ಅಳಗಾಡಿಸಿ ಬಿಡ್ತೀರಿ. ಇದು ಈ ದೇಶೀಯ ಸಾಹಿತ್ಯದ ಸಂಗೀತದ ಕಿಮ್ಮತ್ತ ನೋಡಿ. ಗೋಣ ಅಳಗಾಡಿಸಿ ಬಿಡ್ತೀರಿ ನೀವು. ಗೋಣ ಅಳಗಾಡ್ತೈತಿ ಅಂದ್ರೆ ಏನು ತಿಳ್ಕೊಬೇಕು? ಹೃದಯ ಕಮಲ ಮಧ್ಯದಲ್ಲಿ ಕುಂತ ಪರಮಾತ್ಮ ಆನಂದ ಆಗಿ ತೇಲಾಕತ್ತಾನ ಅಂತ ತಿಳ್ಕೊಬೇಕು. ಯದ್ವಾ ತದ್ವಾ ಕೈಕಾಲು ಹೊಳ್ಯಾಡ್ತಾವಂದ್ರ ಮುಗ್ದೈತೆ ಆಳತೆ ಅಂತ ತಿಳ್ಕೊಬೇಕು. ಅದಕ್ಕೆ ಇದಕ್ಕೆ ನಾವು ಕಿಮ್ಮತ್ತು ಕೊಡ್ಬೇಕು. ಶಿವಯೋಗಿ ಹೋಗಿ ನಿಂತ ಅಳಾಕತ್ತ, ಜಗ್ಗ ಮಂದಿ ಕೂಡಿದ್ರು, ಹೇ ಯಾಕೆ ಅಳ್ತಾರ, ಯಾಕೆ ಅಳ್ತಾರ, ಯಾಕೆ ಅಳ್ತಾರ? ಒಮ್ಮೆ ತಮಗೆ ಗೊಳ್ಳ ಅಂತ ನಗಾಕತ್ಬಿಟ್ರು. ಮತ್ತ ಅಲ್ಲೇ ಅತ್ತಂಗೆ ಮಾಡ್ತಾನ, ನಕ್ಕಂಗೆ ಮಾಡ್ತಾನ, ಅತ್ತಂಗೆ ನಕ್ ಮಾಡ್ತಾನ, ನಕ್ಕ ಬಹುಶಃ ಹುಚ್ಚಿರ್ಬೋದು ಬಡಿ. ಕೇಳಿದ್ರಂತ ಯಾಕತ್ರಿ ಅಂತ ಕೇಳಿದ್ರೆ, ಏನಿಲ್ಲ, ಹೆಣ್ಮಗಳು ಬೀಸಾಕತ್ತಿದ್ಲು, ಬೀಸೋದು ನೋಡಿ ಅಳು ಬಂತು. ಅಲ್ಲೇ ಆ ಮನೆ ಸೊಸೆ ಬೀಸಬೇಕು, ಅಕ್ಕಿ ಬೀಸಾಕತ್ರ ನಿನಗೆ ಯಾಕೆ ದುಃಖ ಆಗಬೇಕು? ಏನಿಲ್ಲ, ಅಕ್ಕಿ ಬೀಸಾಕದಕ್ಕೆ ನಂಗೆ ದುಃಖ ಆಗಲಿಲ್ಲ, ಅಕ್ಕಿ ಬೀಸೋದ್ರೊಳಗೆ ಒಂದು ತತ್ವವಿತ್ತು, ಆ ತತ್ವ ನನ್ನ ಬುದ್ಧಿಗೆ ಹೊಳಿತು, ಅದಕ್ಕೆ ನನಗೆ ದುಃಖ ಆತು ಅಂದ. ಏನದು ಅಂದ್ರು, ಏನೂ ಇಲ್ಲ, ಒಂದು ಕಲ್ಲಾಗ ಒಂದು ಕೈಯಾಗ ಒಂದು ಬೀಸು ಕಲ್ಲಿನ ಗೂಟ ಹಿಡ್ದಾಳ, ಅದ್ರ ಬಾಯಿಗೆ ಹಿಂಗೆ ಒಂದು ಕೈಯಾಗ ಕಾಳ ತೊಗೊಂಡು ಹಿಂಗೆ ಹಾಕತಾಳ, ಹಿಂಗೆ ಗರ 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 ತಿರುಗ್ತಾವು. ಕೆಳಗೊಂದು ಕಲ್ಲು ಐತಿ, ಮ್ಯಾಗ ಒಂದು ಕಲ್ಲು ಐತಿ. ಎರಡೂ ಕಲ್ಲಿನ ಸಂಧ್ಯಾಗ ಸಿಕ್ಕ ಕಾಳ ಪುಡಿ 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 ಪುಡಿಯಾಗಿ ಕೆಳಗೆ ಬೀಳಾಕತ್ಬಿಟ್ಟವು ಹಿಟ್ಟಾಗಿ. ಅದಕ್ಕೆ ನಾ ಅಂದ್ಯ, ಹಗಲು ಅನ್ನೋದು ಒಂದು ಕಲ್ಲ, ರಾತ್ರಿ ಅನ್ನೋದು ಒಂದು ಕಲ್ಲ. ಈ ಹಗಲು ರಾತ್ರಿ ಅನ್ನುವಂಥ ಕಲ್ಲಾಗ ನಮ್ಮಂಥ ಎಷ್ಟೋ ಜೀವರಾಶಿಗಳನ್ನು ಸಾವಿನ ಬಾಯಾಗ ಹಾಕಿ ಮಾಯಾ ಅನ್ನೋಳು ತಿರುಗಸಕತ್ತಾಳ. ಇಲ್ಲಿ ಯಾರು ಶಾಶ್ವತ ಉಳಿದಿಲ್ಲಲ್ಲ ಅಂತ ದುಃಖಾಗಿ ಅಳಾಕತ್ತೇನೆ ಅಂದಂತ. ಬಾಬಾ ನಿಂತವ್ರು ವಿಚಾರ ಮಾಡಿದ್ರು, ಹೌದಲ್ಲ ಅಂದ್ರು ಅವ್ರು. ಹೌದಲ್ಲ, ಮತ್ತು ನಕ್ ಯಾಕ್ರ ಅಂತ ಕೇಳಿದ್ರಂತ. ಇಲ್ಲಿ ಐತಿ ನೋಡಿ ಮಜಾ ಗುಟ್ಟ. ನಕ್ ಯಾಕ್ರಿ, ನಕ್ ಯಾಕಂದ್ರೆ ಏನಪ್ಪ ಈ ಪ್ರಪಂಚದೊಳಗೆ ಎಲ್ಲರೂ ಹೋಗಿಬಿಡ್ತಾರಲ್ಲ, ನುಗ್ಗಾಗಿ ನುಸಿಯಾಗಿ ಸಣ್ಣಾಗಿ ಹೆಟ್ಟಾಗಿ ಹೇಳಾಕ ಹೆಸರಿಲ್ದಂಗೆ ಸತ್ಯಾನಾಶ ಆಗಿ ಹೋಗಿಬಿಡ್ತಾರಲ್ಲ ಅಂತ ದುಃಖ ಆಗಿತ್ತು. ಆದ್ರೆ ಆ ಹೆಣ್ಮಗಳು ಹಿಂಗೆ ಬೀಸೋದು ಮುಗಿದ ಮೇಲೆ ಹಿಂಗೆ ಗೂಟದ ಬೀಸೋಕಲ್ಲಿ ಎತ್ತಿದ್ಲು. ಅದಕ್ಕೊಂದು ಗೂಟಕ್ಕೊಂದು ಒಂದು ಒಂದು ಮಳೆ ಅಂತಿರ್ತೈತಿ. ಆ ಮಳೆ ಸುತ್ತಮುತ್ತಲು, ಆ ಗೂಟದ ಸುತ್ತಮುತ್ತಲು ಒಂದು 20-30 ಕಾಳು ಉಳ್ಕೊಂಡಿದ್ವು. ಅದನ್ನು ನೋಡಿ ನನಗೆ ಸಮಾಧಾನ ಆತು, ಅದಕ್ಕೆ ನಕ್ಯ. ಅಂದ್ರೆ ಇದರ ಅರ್ಥ ಏನಂತ ಕೇಳಿದ್ರಂತ, ಏನೇ ಇಲ್ಲ, ಹಗಲು ರಾತ್ರಿ ಅನ್ನುವಂಥ ಬೀಸು ಕಲ್ಲಿನ ಕೈಯಾಗ ಸಿಕ್ಕ ಕಾಳು ಹೆಂಗೆ ನುಚ್ಚು ನೂರಾಗಿ ಪುಡಿ ಪುಡಿಯಾಗಿ ಬಿದ್ದವು. ಆದ್ರೆ ಆ ಗೂಟ ಹಿಡ್ಕೊಂಡು ಕಾಳು ಮಾತ್ರ ಏನೇನೂ ಆಗಿಲ್ಲ, ಅವು ನೆಟ್ಟಗೆ ಉಳ್ಕೊಂಡಿದ್ವು. ಹಂಗೆ ಪರಮಾತ್ಮ ಅನ್ನುವಂಥ ಗೂಟವನ್ನು ನೆಟ್ಟಗೆ ಯಾರು ಹಿಡ್ಕೊಂತಾರ, ಅವರು ಉಳ್ಕೊಂತಾರ. ಉಳಿದು ಕಲ್ಲಿನ ಕೈಯಾಗ ಸಿಕ್ಕ ಪುಡಿಯಾಗಿ ಹೋಗಿಬಿಡ್ತಾರ. ಇಟ್ಟರ ಮಂದಿ ಉಳ್ಕೊಂಡಾರಲ್ಲ ಅಂತ ಖುಷಿ ಆತು ಅಂತೇಳಿ ಸಂತೋಷ ಪಟ್ಟನಂತ. ಹಂಗಾರೆ ಅವ್ರು ಯಾರು ಉಳ್ಕೊಂಡವರು? ಆ ಗೂಟ ಅನ್ನುವಂಥ ಬಿಸು ಕಲ್ಲಿನ ನಟ್ಟ ನಡುವಿನ ಗೂಟ ಹಿಡ್ಕೊಂಡು ಉಳ್ಕೊಂಡವ್ರು ಯಾರಂದ್ರೆ ಅವರೇ ಶರಣರು, ಸಂತರು, ಮಹಾತ್ಮರು, ಬಸವಾದಿ ಪ್ರಮತರು. ಅವರು ನೆಟ್ಟನ ಗೂಟ ಹಿಡ್ಕೊಂಡ್ರು, ಅವ್ರಿಗೇನು ಮಾಡಲಿಲ್ಲ ಅಂತ ಮಾಯ ಸುಮ್ಮನೆ ಹೆದರಿ ಬಿಡುತ್ತಂತ ಅವ್ರಿಗೆ. ನಿಮ್ಮ ಸುದ್ದಿಗೆ ಬರೋದಿಲ್ಲ, ನಿಮ್ಮ ಕೆಲಸ ನೀವು ಮಾಡ್ರಿ ಅಂತ ಹೇಳ್ತಂತ. ಉಳಿದವ್ರು ಜಗ್ಗಿ ಜಗ್ಗಿ ಒಗಿತಂತ ನೋಡ್ರಿ. ಇವ್ರು ಗೆದ್ದೇನಂದ್ರಂತ ಅದು ಬಂದು ಒದ್ದೇನಂತಂತ, ಇವ್ರು ಗೆದ್ದೇನಂದ್ರಂತ ಅದು ಒದ್ದೇನಂತ. ಅದಕ್ಕೆ ಈ ಪ್ರಪಂಚದೊಳಗೆ ಎಷ್ಟು ಮಂದಿ ಬಂದರು, ಎಷ್ಟು ಮಂದಿ ಹೋದರು, ನಾ ಹುಟ್ಟಿ ಬಂದವ್ರ ಲೆಕ್ಕ ಇಡುವವರು ನೋಡಿ ಯಮ ನಕ್ಕಂತ. ಕಾಲಗಳು ಚಲಿಸಿದವು, ಹಗಲು ರಾತ್ರಿಗಳು ಉರುಳಿದವು, ನಾಗರಿಕತೆಗಳು ಬೆಳೆದವು. ಹರಪ್ಪ ನಾಗರಿಕತೆ ಹೋಯಿತು, ಸಿಂಧೂ ನಾಗರಿಕತೆ ಹೋಯಿತು, ಈಜಿಪ್ಟ್ ನಾಗರಿಕತೆ ಹೋಯಿತು, ಚೀನಾ ನಾಗರಿಕತೆ ಹೋಯಿತು. ಎಂತೆಂಥ ನದಿಗಳ ಮೇಲೆ ನಾಗರಿಕತೆಗಳು ಕಟ್ಟಿದವು, ನಾಗರಿಕತೆಗಳು ಕೆಡವಿದವು. ಆದರೂ ಕೂಡ ಇವತ್ತಿಗೂ ಕಾಲ ಅದು ಯಾವಾಗಲೂ ಮುಗಿಸ್ಕೊಂತನ ಬರಕತ್ತೈತಿ, ಹೊಂಚಕ್ಕೊಂತ ಬರ್ತೈತಿ. ಕಾಲ ಯಾರನ್ನು ಶಾಶ್ವತವಾಗಿ ಇಟ್ಟುಕೊಳ್ಳೋದಿಲ್ಲ, ಅದು ಕಾಲದ ಗುಣನ ಹಂಗಂತ. ಹಂಗಾರೆ ಕಾಲದ ಕಡೆ ಶಾಶ್ವತವಾಗಿ ಉಳಿಯೋರು ಯಾರು? ಶರಣರು. ಈ ಪ್ರಪಂಚದೊಳಗೆ ಲೆಕ್ಕ ಐತನ, ಯಾರು ಎಷ್ಟು ಮಂದಿ ಬಂದ್ರು ಎಷ್ಟು ಮಂದಿ ಹೋದ್ರು ಅನ್ನೋದು. ಒಬ್ಬ ರಾಜ ಒಂದು ಸಭೆ ಕರೆದಂತ, ಸಭೆ ಎಂಥ ಸಭೆ ಕರೆದಂದ್ರೆ ಒಂದು ಪ್ರಶ್ನೆ ಕೇಳಿದಂತ, ಈ ಭೂಮಿ ಅಂದು ಹುಟ್ಟೈತಿ ಅಂದಿನಿಂದ ಇಂದಿನವರೆಗೂ ಎಷ್ಟು ಮಂದಿ ಹುಟ್ಟ್ಯಾರ, ಎಷ್ಟು ಮಂದಿ ಅಳದಾರ, ಅವ್ರ ಲೆಕ್ಕ ಯಾರು ಕರೆಕ್ಟ್ ಕೊಡ್ತೀರಿ ಅವ್ರಿಗೆ ಬಹುಮಾನ ಕೊಡ್ತೀನಿ 10,000 ವರಹ ಅಂದಂತ. ಮತ್ತು ರಾಜರಂದ್ರೆ ಹುಚ್ಚರು, ಅವಿವೇಕಿಗಳು, ಉಪಾಧ್ಯಾಪಿಗಳಂತ ಕರೀತಾರ ಅವ್ರು. ಶಾಣ್ಯ ರಾಜರ ಕಡಿಮೆ ನಮ್ಮ ದೇಶದೊಳಗೆ, ಹುಚ್ಚರು ಅವರು. ಅಂದ್ರೆ ಇವ ಏನು ಮತ್ತು ಮಂತ್ರಿಗಳಿಗೆ ಕೇಳಿದಂತ ನೋಡಿ ಎಂಥ ಪ್ರಶ್ನೆ ಕೇಳಿನ ಅಂದ್ರೇನು, ಯಾರು ಉತ್ತರ ಹೇಳಿರಬಾರ್ದು ಇವ ಬಹುಮಾನ ಕೊಟ್ಟಿರಬಾರ್ದು, ಯಾರು ಉತ್ತರ ಹೇಳಿರಬಾರ್ದು ಇವ ಬಹುಮಾನ ಕೊಟ್ಟಿರಬಾರ್ದು.
ಕೊನೆಗೆ ಎಲ್ಲರೂ ವಿಚಾರ ಮಾಡಿದರು, ರಾಜನ ಮುಂದೆ ಕೊಂಡಾಡಿದರು, ಪ್ರಭುಗಳ ಈ ಭೂಮಿ ಹುಟ್ಟಿದ ಮೇಲೆ ನಿಮ್ಮಂಥ ಪ್ರಶ್ನೆನ ಯಾವನು ಕೇಳಿಲ್ಲ ನೋಡ್ರಿ ಅಂತಂತಂದ್ರೆ. ಮತ್ತು ಕೇಳುವಂಥ ಪ್ರಶ್ನೆನ ಇವೆಲ್ಲ ಕೆಲಸಕ್ಕೆ ಬಾರದ ಪ್ರಶ್ನೆ. ಈ ಭೂಮಿ ಹುಟ್ಟಿದ ಮೇಲೆ ಎಷ್ಟು ಮಂದಿ ಹುಟ್ಟ್ಯಾರ, ಎಷ್ಟು ಮಂದಿ ಅಳದಾರ, ಯಾರು ಕರೆಕ್ಟ್ ಲೆಕ್ಕ ಕೊಡ್ತೀರಿ ಅವ್ರಿಗೆ ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾನಂದ್ರೆ ಮುಂದೆ ನಿಂತು ಹೊಗಳಿದ್ರು, ಹಿಂದೆ ಹೋಗಿ ಬೇದ್ರು. ನಮ್ಮ ಕಾಲಕ್ಕಿದ್ದವ್ರು ಮಾರಿ ಮಸಡಿನ ನಮ್ಗೆ ನೆನಪಿಲ್ಲ, ಇನ್ನು ಹೋದವರು ತಿಳ್ಕೊಬೇಕಂತ. ಇವೊಬ್ಬ ಅವಿವೇಕಿ, ನಾವು ಥೇಟ್ ಅವಿವೇಕಿಗಳು, ಅವನು ಮುಂದೆ ಮತ್ತೆ ಹಿಂದಗಡೆ ಏನಾರ ಅಂದ್ರೆ ಗಲ್ಲಿಗೆ ಹಾಕಿ ಅಂತ ಹೆದರಿ ಶಬಾಸಿಗಿರಿ ಕೊಟ್ಟು ಹೊರಗೆ ಬಂದು. ಕೊನೆಗೆ ಒಂದು ತಿಂಗಳು ಬಿಟ್ಟು ಕೇಳಿದ, ನಾನು ಕೇಳಿದ ಪ್ರಶ್ನೆಗೆ ಯಾರಾದರೂ ಉತ್ತರವನ್ನು ಕೊಟ್ಟಿದ್ದಾರಾ ಅಂದ. ಪ್ರಭುಗಳೇ, ಈ ಭೂಮಿ ಹುಟ್ಟಿದ ಮೇಲೆ ನಿಮ್ಮಂಥ ಪ್ರಶ್ನೆನ ಯಾವ ಮಕ್ಕಳು ಕೇಳಿಲ್ಲ, ಇನ್ನು ಉತ್ತರ ಹೇಳೋರು ಎಲ್ಲಿಂದ ಹುಟ್ಟುತ್ತಾರ ಅಂತಂತಂದ್ರು. ಮೀಸಿ ತಿರ್ಕೊಂಡ ತನ್ನ ಕಿರೀಟ ನೆಟ್ಟಗಿಟ್ಕೊಂಡು ಕುಂತ. ಅಟ್ಟೊತ್ತಿಗೆ ಅಲ್ಲೇ ಒಬ್ಬವ ಕುರಿಕಾಯಿ ಕುರುಬ ತನ್ನ ಕುರಿಮರಿ ಹೆಗಲ ಮ್ಯಾಗ ಹೊತ್ಕೊಂಡು ಅರಮನೆ ಒಳಗೆ ಬಂದ. ಯಾಕೆ ಬಂದ? ಸೇನಾಭಟ್ರು ಅವನ ಹಿಂದೆ ತರಬೇಕಂತ ಬಂದ್ರೆ, ಏ ನಿಂದರು, ಅರಮನೆಗೆ ಯಾಕೆ ಹೋಗಿ ನಿಂದರು ಅಂದ್ರೆ, ನಿಮ್ಮ ರಾಜ ಪ್ರಶ್ನೆ ಕೇಳ್ಯಾನ, ಅದಕ್ಕೆ ಉತ್ತರ ಕೊಡಕ್ಕೆ ಬಂದೇನೆ ಅಂತ ಅವ ಅಂದ. ಅವ ಕೇಳ್ಕೊಂತಾನೆ ಇರ್ತಾನ, ಹೇಳೋರು ಯಾರು ಹುಟ್ಟಿಲ್ಲ ಬಾ ಭೂಮಿ ಮ್ಯಾಗ ಹೊರಗೆ ಹೋಗಬಾ ಅಂದ್ರೆ ಅವ್ರು. ಕೇಳಿದೆ ಮಾಮ ಉತ್ತರ ಕೊಡವ ನಾನು ಉತ್ತರ ಕೊಡ್ತೀನಿ ಅಂತ ಬಂದ. ಬಂದು ಪ್ರಭು ಕೇಳ್ತಾನ, ಯಾಕಪ್ಪ ಕುರಿ ಮೇಸಾಮ ಇಲ್ಲಿ ಯಾಕೆ ಬಂದಿ ಅಂದ್ರು. ಏನೋ ಒಂದು ಪ್ರಶ್ನೆ ಕೇಳಿರಂತ, ಈ ಭೂಮಿ ಎಂದು ಹುಟ್ಟಿ ಇಲ್ಲಿವರೆಗೂ ಬಂದೈತಿ, ಇಲ್ಲಿವರೆಗೂ ಎಷ್ಟು ಮಂದಿ ಹುಟ್ಟ್ಯಾರ ಎಷ್ಟು ಮಂದಿ ಸತ್ತಾರ ಲೆಕ್ಕ ಕೇಳಿರಂತ, ಆ ಲೆಕ್ಕ ನಾನು ಕೊಡಕ್ಕೆ ಬಂದೇನಿ ಅಂತ. ನಕ್ಕವ ರಾಜ, ನೀ ಕೊಡ್ತೀಯ? ಇಟ್ಟಾಕೊಂತ ಮಂದಿ ದೊಡ್ಡ ದೊಡ್ಡ ಆಸ್ಥಾನದಾಗ ಪಂಡಿತರು ಕುಂತಾರ, ಅವಕ ತಿಳಿದಿಲ್ಲ, ನೀ ಕೊಡ್ತೀಯ ಅಂದ್ರೆ. ಪ್ರಭುಗಳೇ, ಪ್ರಶ್ನೆ ಕೇಳೋದು ನಿಮ್ಮ ಧರ್ಮ, ಉತ್ತರ ಹೇಳೋದು ನನ್ನ ಧರ್ಮ ಅಂತ ಹೇಳಂಗಾರ. ಕೆಳಗಿಳಿದು ಬರ್ರಿ ಅಂತ. ಕೆಳಗಿಳಿದು ಬಂದ, ಹೆಗಲ ಮ್ಯಾಗಿನ ಕುರಿನ ಕೆಳಗಿಟ್ಟ. ಅದು ಒಂದು ಕಡೆ ಬಿಳಿ ಬಣ್ಣದ್ದಿತ್ತು, ಒಂದು ಕಡೆ ಕರೆ ಬಣ್ಣದ್ದಿತ್ತು, ಹಂಡಬಂಡ್ ಹಂಡಬಂಡಿತ್ತು ಅದು ಕುರಿ. ಅವನು ಮುಂದೆ ನಿಂದ್ರಿಸಿ ಹೇಳ್ತಾನವ ಕುರಿಕಾಯಿ ಕುರುಬ, ಈ ಬಿಳೆ ಕೂದಲು ಏನದ ನೋಡ್ರಿ, ಈ ಕಡೆ ಬಲಕಿನ ಭಾಗ ಬಿಳೆ ಕೂದಲ, ಕುರಿ ತುಪ್ಪಳ, ಇವು ಹುಟ್ಟಿದವ್ರ ಲೆಕ್ಕ. ಇಚ್ಚ ಕಡೆ ಏನು ಎಡಕಿನ ಭಾಗ ಏನದ ನೋಡ್ರಿ ಕರ್ರನು, ಇವು ಸತ್ತವ್ರ ಲೆಕ್ಕ, ಎಣಿಸಿಕೊರ್ರಿ ಅಂದ. ಸಿಟ್ಟು ಬಂತವನಿಗೆ ರಾಜಾಗ, ಕೆಟ್ಟ ಸಿಟ್ಟು ಬಂತವನಿಗೆ, ಏಯ್ ಈ ಕುರಿ ತುಪ್ಪಳ ಎಣಸಾಕ್ ಬರ್ತತೇನಂದ. ಮತ್ತು ಕುರಿ ತುಪ್ಪಳ ಎಣಸಾಕ್ ಬರೋದಿಲ್ಲ ಅಂದ್ರೆ ಮತ್ತು ಲೋಕದಾಗ ಹುಟ್ಟವ್ರ ಸಾವಿರ ಲೆಕ್ಕ ಇಟ್ಕೊಂತ ಕುಂದ್ರಕತಿ, ಕೇಳಾಕರ ಬುದ್ಧಿಗೆ ಐತಿಲ್ಲ ನಿನಗಂತ ಕೇಳಿ ನಾವು ಎಂತ ನೋಡ್ರಿ. ಬರೇ ಎಕ್ಕಸಿತ ಒಂದು ಕುರಿ ತುಪ್ಪಳದ ಕೂದಲ ಎಣಸಕ್ಕಾಗೋದಿಲ್ಲ ಅಂದ್ರೆ ಈ ಭೂಮಿ ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ಬಂದವ್ರದ ಹೋದವ್ರದ ಲೆಕ್ಕ ಇಟ್ಕೊಂತ ಕುಂದ್ರ ಅಂದ್ರೆ ನೀ ಅಂತ ಬುದ್ಧಿಗೆಡಿದಿ, ತಣ್ಣಗ ನಿನ್ನ ಆಳ್ವಿಕೆ ಎಟ್ಟೈತೆ ಅಟ್ ಮಾಡ ಅಂತ ಹೇಳಿ ನಾವು. ನೆಲದ ಚೆಂಡಿಟ್ಕೊಂಡು ಮ್ಯಾಗ ಹತ್ತಂತಿದ್ವು ಅಂದ್ರೆ ಪ್ರಶ್ನೆ ಕೇಳಬೇಕು, ಎಂಥವು ಕೇಳ್ಬೇಕಂದ್ರೆ ಅದಕ್ಕೆ ಉತ್ತರ ಚಲೋ ಸಿಕ್ಕರೆ ಕೇಳಬೇಕು. ಇವೆಲ್ಲ ಕೇಳೋ ಪ್ರಶ್ನೆನಾ ಇವು? ಎಷ್ಟು ಮಂದಿ ಬಂದರು, ಎಷ್ಟು ಮಂದಿ ಹೋದರು, ಯಾರಿಗೂ ಲೆಕ್ಕ ಸಿಕ್ಕಿಲ್ಲ. ಆದ್ರೆ ಮಾತ್ರ ಕಾಲ ಎಲ್ಲರನ್ನು ಇಟ್ಕೊಂಡಿಲ್ಲ, ಕೆಲವರನ್ನು ಮಾತ್ರ ಇಟ್ಕೊಂತೈತಿ. ಯಾರು ತಮ್ಮ ಆಯುಷ್ಯವನ್ನು ಸಾರ್ಥಕ ಮಾಡಿಕೊಂಡು ಪರಮಾತ್ಮನ ಸೇವೆಗಾಗಿ ದುಡಿದಾರ, ದೀನದಲಿತರ ಉದ್ಧಾರಕ್ಕಾಗಿ ದುಡಿದಾರ, ಅಂಥವ್ರನ್ನ ಮಾತ್ರ ಕಾಲ ಇವತ್ತಿಗೂ ಇಟ್ಕೊಂಡೈತಿ. ಅವರು ನಮ್ಮ ಹೃದಯದೊಳಗೆ ಉಳ್ಕೊಂಡಾರ, ಅವ್ರನ್ನ ನಾವು ನೆನೆಸ್ತೀವಿ. ಅವರ ಸಾಲಿನಲ್ಲಿ ಬಸವಾದಿ ಪ್ರಮುಖರು ಇವತ್ತಿಗೂ ಅದಾರ. ಅವ್ರು ನೆನೆಸಾಕತ್ತೀವಿ. 900 ವರ್ಷ ಆಯ್ತು, ಇನ್ನೂ ನೆನೆಸ್ತೀವಿ. ಬಹುಶಃ ಮಹಾರಯ್ಯ ಕಾಶ್ಮೀರದಾಗಿದ್ರೆ ಮಾರಯ್ಯ ಅವನು ಒಬ್ಬ ರಾಜ ಆಗಿ ಸತ್ತು ಹೊಕ್ಕಿದ್ದ. ಕಲ್ಯಾಣಕ್ಕೆ ಬಂದಂಥ ಮೋಳಿಗೆ ಮಾರಯ್ಯ ಉಳ್ಕೊಂಡ.
ಉಳ್ಕೊಂಡಿಲ್ಲ. ಸಕಲೇಶ ಮಾದರಸ ಕಲ್ಯಾಣಕ್ಕೆ ಬಂದಂತ ಉಳ್ಕೊಂಡ. ಮಡಿವಾಳ ಮಾಚಯ್ಯ ದೇವರ ಹಿಪ್ಪರಿಗೆ ಬಿಟ್ಟು ಹೋದಂತ ಉಳ್ಕೊಂಡ. ಅಕಸ್ಮಾತ್ ಅಲ್ಲೇ ಇದ್ದು ಹೊನ್ನಿಗಾಗಿ ಹೆಣ್ಣಿಗಾಗಿ ಮಣ್ಣಿಗಾಗಿ ಬಡದಾಡಿ ಸತ್ತು ಹೋಗಿಬಿಟ್ಟಿದ್ರೆ ಅವರು ಮಣ್ಣಾಗಿ ಬಿಡ್ತಿದ್ರು, ನುಗ್ಗಕ್ಕಿದ್ರು, ನುಸಿ ಹಾಕಿದ್ರು. ಇವತ್ತವರು ಶರೀರ ಅಳದಾವ, ಇವತ್ತವರು ನಮ್ಮ ಮಧ್ಯದಲ್ಲಿ ಉಳ್ಕೊಂಡಾರಂದ್ರೆ ಶರಣರು ಜನನ ಮರಣಗಳನ್ನು ಮೀರಿದವರು, ಅವರು ಅಮರಗಣಗಳು, ಅಮರಗಣಗಳು ಬಸವಾದಿ ಪ್ರಮುಖರು. ಅವರು ಯಾರನ್ನ ನೆನೆಸಿದ್ರು? ಇದನ್ನೆಲ್ಲವನ್ನು ಮಾಡಿದ ಒಬ್ಬ ಅದಾನ ಅಂತೇಳಿ ಗೊತ್ತಿತ್ತು ಅವ್ರಿಗೆ. ಇದನ್ನೆಲ್ಲ ಮಾಡಿದ ಒಬ್ಬ ಅದಾನ. ಮನಿ ಅಡಿಗೆ ಮನೆ ಒಳಗೆ ಅಡಿಗೆ ರೆಡಿ ಐತೆ ಅಂದ್ರೆ ಮಾಡಿದವರೊಬ್ಬರು ಇರಾಕ ಬೇಕಲ್ಲ, ಹೌದಾ? ಅಡಿಗೆ ಮನೆ ಒಳಗೆ ಅಡಿಗೆ ತಯಾರೈತೆ ಅಂದ್ರೆ ಮಾಡಿದವರೊಬ್ರು ಇರಾಕ ಬೇಕಲ್ಲ. ಒಂದು ಗಾಡಿ ಹೊಕ್ಕತ್ತೆ ಅಂದ್ರೆ ಅದನ್ನ ಹೊಡೆಯವರೊಬ್ಬರು ಆ ಜಗದಾಗ ಕುಂತಿರಾಕಬೇಕಲ್ಲ. ಹೆಂಗೆ ಒಂದು ಗಾಡಿ ಚಲಿಸ್ತೈತೆ ಅಂದ್ರೆ ಗಾಡಿ ಹೊಡೆಯವರೊಬ್ರು ಇರಾಕಬೇಕು. ಅಡಿಗೆ ಮನೆ ಒಳಗೆ ಉಣ್ಣಾಕ ಅಡಿಗೆ ರೆಡಿ ಆಗೈತೆ ಅಂದ್ರೆ ಮಾಡಿದವರೊಬ್ರು ಇರಾಕಬೇಕು. ಈ ಪ್ರಪಂಚ ಎಷ್ಟು ಚಂದ ನಡಿತೈತೆ ಅಂದ್ರೆ ಇದನ್ನು ಸೃಷ್ಟಿ ಮಾಡಿದ ಒಬ್ಬ ಇರಾಕಬೇಕು. ಅವನೇ ಪರಮಾತ್ಮ, ಅವನೇ ಭಗವಂತ. ನೀ ಏನಾರ ಕರೆ ಅವನು. ಅವರು ಅಲ್ಲ ಅಂದರು, ಇವರು ಯವೋಹ ಅಂದರು, ಇವರು ಜೀಸಸ್ ಅಂದರು, ಇವರು ಪರಬ್ರಹ್ಮ ಅಂದರು, ಇವರು ಆಗಮಿಕ ಅಂದರು, ಇವರು ಪರಶಿವ ಅಂದರು, ಇವರು ಲಿಂಗ ಏನಂದ್ರು ಸಹಿತ ಓ ಅಂದ ಒಬ್ಬನ ಅಂತ, ಒಬ್ಬನೇ ಅದನ್ನು. ಅದಕ್ಕೆ ಬಂತಲಾದೇವಿ ಅಂತ ಬರ್ತಾಳೆ. 12ನೇ ಶತಮಾನದಲ್ಲಿ ಮಂಡವ್ಯಪುರದ, ಕಾಶ್ಮೀರದ ಮಂಡವ್ಯಪುರದ ಬಂತಲಾದೇವಿ ಎಂತಾಕಿ ಹೇಳ್ತಾಳಾಕಿ. ಎಷ್ಟು ಅದ್ಭುತ. ಬೀಡಾಡಿ ಅಂತ ಕರೆದ್ಲ ಆತನನ್ನ ಪರಮಾತ್ಮನಿಗೆ. ಬೀಡಾಡಿ, ಬೀಡಾಡಿ ಅಂದ್ರೆ ಬಯಲು. ಈ ಬಯಲಿನೊಳಗೆ ಆಡುವಂಥವ ಯಾರಂದ್ರೆ ಪರಮಾತ್ಮ ಅಂತ. ಬಯಲಿನೊಳಗೆ ಅದಾನವ. ಈ ಬಯಲು ಅನ್ನೋದ ಒಂದು ಬ್ರಹ್ಮಾಂಡ. ಇದನ್ನೆಲ್ಲವನ್ನ ರಚನೆ ಮಾಡ್ಯಾನ ಅವ. ಎಂದೂ ಇಲ್ಲ, ಹುಟ್ಟಿಲ್ಲ, ಸತ್ತಿಲ್ಲ, ಹುಟ್ಟು ಸಾವುಗಳಿಗೆ ಒಳಗಾಗವರೆಂದು ದೇವರಾಗಕ್ಕೆ ಬರೋದಿಲ್ಲ. ಅವ ನಿರಾಕಾರ ಪರಮಾತ್ಮದಾನ. ಅವ ತನ್ನ ಆನಂದಕ್ಕಾಗಿ ಇದನ್ನು ಸೃಷ್ಟಿ ಮಾಡ್ಯಾನ. ಅದಕ್ಕೆ ದಯಮಾಡಿ ಅವ ಮನುಷ್ಯರ ಹೊಟ್ಟೆ ಒಳಗೆ ಬಂದು ಹುಟ್ಟುತ್ತಾನ ಸಾಯ್ತಾನಂದ್ರೆ ಇದು ಹಾಸ್ಯಾಸ್ಪದ ಕತಿ. ಆದಿ ಅನಾದಿ ಮಧ್ಯ ಅವಸಾನಗಳಿಲ್ಲದ ನಿತ್ಯ ನಿರಂಜನ ಅಯೋನಿ ಸಂಭವನಯ್ಯ ನಮ್ಮ ಗುಹೇಶ್ವರ ಲಿಂಗ ಅಂತ. ಅಯೋನಿ ಸಂಭವ, ಅಯೋನಿ ಸಂಭವ ಅಂದ್ರೆ ಹಂಗಾರೆ ಈಗ ನಿಮಗೊಂದು ಉತ್ತರ ಕೊಡ್ತೀನಿ. ಬಸವಣ್ಣವರು ಒಂದು ಮಾತು ಬರೀತಾರೆ, ವಸುದೇವ ದೇವಕಿಯರ ಗರ್ಭದಲ್ಲಿ ಬಂದವ ವಿಷ್ಣು. ವಿಷ್ಣು ಅಂತ ಏನಂತೀರ? ದಶಾವತಾರದಲ್ಲಿ ಬಂದ. ದಶಾವತಾರದಲ್ಲಿ ಬಂದಾಗ, ಕೃಷ್ಣನ ಅವತಾರದಲ್ಲಿ ಬಂದಾಗ ಅವನು ಹಡದವ್ರು ಯಾರು? ವಸುದೇವ. ವಸುದೇವಕಿಯರಾಗಿ ವಸುದೇವ ವಸುದೇವಕಿಯರ ಗರ್ಭದಲ್ಲಿ ಬಂದವ ಯಾರು? ಕೃಷ್ಣ, ವಿಷ್ಣು. ಜೋಪಾನ ಮಾಡೋದಕ್ಕೆ ಯಶೋದೆ, ಹೌದಾ? ಹಂಗಾರೆ ಇವನು ತಂದೆ ತಾಯಿಯರ ಹೊಟ್ಟೆ ಒಳಗೆ ಬಂದು ಹೌದಲ್ಲ? 10 ಅವತಾರದಾಗ ಬಂದಾನ ಹೌದಲ್ಲ? 10 ಅವತಾರದಾಗ ಬಂದು ಹೋದಲ್ಲೋ? ವರಾಹ ಆಗಿ ಬಂದಾನ, ಏನೆಲ್ಲ ಆಗಿ ಬಂದ ಅಂತ ನೀವು ಹೇಳ್ತೀರಿ. ಹೌದು, ರಾಮ ಆಗಿ ಬಂದ, ಕೃಷ್ಣ ಆಗಿ ಬಂದ, ವರಾಹ ಆಗಿ ಬಂದ. ಹಂಗಾರೆ ಇವರೆಲ್ಲ ಯಾರು? ಹುಟ್ಟ್ಯಾರ, ಸತ್ತಾರ. ರಾಮನ ಅವತಾರದಲ್ಲಿ ಬಂದು ಸತ್ನ ಹೌದಲ್ಲ? ಸತ್ತಾನಿಲ್ಲ. ಕೃಷ್ಣನ ಅವತಾರದಲ್ಲಿ ಬಂದು ಹುಟ್ಟಿ ಸತ್ತಾನ ಹೌದಲ್ಲ? ಮತ್ತು ಹುಟ್ಟು ಸಾವಿಗೆ ಒಳಗಾಗವ್ರು ದೇವ್ರು ಹೆಂಗಕ್ಕಾರ ಅಂತ ಕೇಳ್ತಾನೆ ಸರ್ವಜ್ಞ. ಹೆಂಗೆ ದೇವ್ರಕ್ಕಾರ? ಅಯೋನಿ ಸಂಭವ. ದೇವರಂದ್ರೆ ಅವ ತಾಯಿ ಗರ್ಭದಲ್ಲಿ ಬರಬಾರ್ದವ.
ಅದಕ್ಕೆ ಹೇಳ್ತಾರ ಹೆಸರ ಇಲ್ಲಂತ ಅವನಿಗೆ, ಅಂತವ ಪರಮಾತ್ಮ ಅವ ನಿರಾಕಾರ ಅವ. ಮತ್ತು ಇವರೆಲ್ಲ ಯಾರಂದ್ರೆ ಶರಣರನ್ನು ಹಿಡ್ಕೊಂಡು, ಈ ರಾಮನನ್ನು ಹಿಡ್ಕೊಂಡು, ಕೃಷ್ಣನನ್ನು ಹಿಡ್ಕೊಂಡು, ಮೊಹಮ್ಮದ್ ಪೈಗಂಬರನ್ನು ಹಿಡ್ಕೊಂಡು, ಯೇಸುನನ್ನು ಹಿಡ್ಕೊಂಡು, ಇವರೆಲ್ಲ ಯಾರಂದ್ರೆ ಪರಮಾತ್ಮನ ಇರುವಿಕೆಯನ್ನು ಜಗತ್ತಿಗೆ ಗುರ್ತು ಮಾಡಿ ಕೊಡಾಕ ಬಂದಂಥ ಅವತಾರಿ ಪುರುಷರ ಹೊರತು ಅವನ ಪರವಾಗಿ ಬಂದವರು ಇವರು. ಮಾರ್ಗ ತೋರಿಸ್ತಾರೆ ಅವ್ರು, ಹಿಂಗದ ನೋಡವ ಅಂತ ಹೇಳ್ತಾರೆ, ಹಿಂಗದಾನ ಅಂತ ಹೇಳ್ತಾರೆ. ಅಲ್ಲಿ ಹೋಗೋ ಪ್ರಯತ್ನ ಮಾಡ್ಬೇಕು ನಾವು. ಹೋಗಿ ನಿಂತೀವಿ ರೋಡಿಗೆ, ಬಿಜಾಪುರದಿಂದ ಆಲಮಟ್ಟಿ 61 ಕಿಲೋಮೀಟರ್ ಅಂತ ಒಂದು ಮೀಟರ್ ಕಲ್ಲು ಬರ್ದಾರ. ಆ ಮೀಟರ್ ಕಲ್ಲು ನೋಡ್ಬೇಕು, ಆ ಮಾರ್ಕ್ ನೋಡ್ಬೇಕು. ಹಿಂಗೆ ನೋಡಿ ಏನು ಮಾಡ್ಬೇಕು ನಾವು, 61 ಕಿಲೋಮೀಟರ್ ಐತಿಪ್ಪ ಆಲಮಟ್ಟಿ, ಈ ದಾರಿ ಹಿಡ್ಕೊಂಡು ಹೋದ್ರೆ ಸಿಗ್ತೈತೆ ಅಂತ ತಿಳ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟು ಆ ಆಲಮಟ್ಟಿ ಅಂತ ಏನು ಕಲ್ಲು ಅಂತ ಬರ್ದಿದ್ರಲ್ಲ, ಅದ ಆಲಮಟ್ಟಿ ಅಂತ ತಿಳ್ಕೊಂಡು ತೆಕ್ಕಿ ಬಡ್ಕೊಂಡ್ರಿ ಅಂದ್ರೆ ಆಲಮಟ್ಟಿ ಸಿಗ್ತೈತೆ ಅಂತ ನಿಮ್ಮನ್ನ ಕೇಳಕತ್ತೀನಿ. ನಮ್ಮ ಹಣೆ ಬಾರಿ ಹೆಂಗಾಗ್ಯಾವ ಅಂದ್ರೆ ದೇವರ ಸ್ವರೂಪ ಹೆಂಗೈತೆ ಅನ್ನೋದು ತಿಳ್ಕೊಳ್ಳೋದು ಬಿಟ್ಟಿವಿ, ಇವ ದೇವರಂತ ತಿಳ್ಕೊಂಡು ಕುಂತು ಬಿಟ್ಟಿವಿ. ನಮ್ಮ ಹಣೆ ಬಾರಿ ಹಿಂಗಾಗಿಬಿಟ್ಟವು. ಅವುಗಳನ್ನು ನೋಡಬೇಕು, ಅವನ ಮೂಲ ಸ್ವರೂಪವನ್ನು ಕಾಣಬೇಕು. ಅದ ಅಂತ ಹಿಡ್ಕೊಂಡು ಕುಂತು ಬಿಟ್ರೆ ಆಲ್ಮಟ್ಟಿ ಇರುವುದಿಲ್ಲಿಂದ 60 ಕಿಲೋಮೀಟರ್ ಐತಿ, ಆ ಕಲ್ಲು ತೆಕ್ಕಿ ಬಡ್ಕೊಂಡು ಅಯ್ಯ ಆಲ್ಮಟ್ಟಿ ಬರಲೇ ಇಲ್ಲ ಅಂದ್ರೆ ಬರೋದಿಲ್ಲ ಅದು. ಅಲ್ಲಿ ಏನು ಬರ್ದಾರ, ಆಲಮಟ್ಟಿ 60 ಕಿಲೋಮೀಟರ್ ಮಾರ್ಕ್ ಮಾಡ್ಯಾರ ಬಾಣದ ಗುರುತು, ಈ ದಾರಿಗೆ ಹೋದ್ರೆ ಸಿಗ್ತತೆ ಅಂತೇಳಿ. ಹಂಗೆ ಧರ್ಮಗಳು, ಧರ್ಮ ಗ್ರಂಥಗಳು, ಧರ್ಮದ ಚಿಹ್ನೆಗಳು ಮಾರ್ಕ್ ಇದ್ದಂಗವು. ಇವುಗಳನ್ನು ಓದು, ಇವುಗಳನ್ನು ತಿಳ್ಕೊ, ಇವು ಯಾ ಕಡೆ ಬಾಣದ ಗುರುತು ಮಾಡ್ಯಾವ ಆ ಕಡೆ ಹೋಗು, ಅವ ಸಿಗ್ತಾನಂತ ಹೇಳ್ತಾವೋ. ಅದನ್ನು ಬಿಟ್ಟು ಅವ ಸತ್ಯ ಅಂತ ತೆಕ್ಕಿ ಬಡ್ಕೊಂಡು ಕುಂತ್ರೆ ಇಲ್ಲೇ ಕುಂದಿರ್ತಿ ಈಟ. ಆಗಿದ್ದ ಹಣೆ ಬಾರಿ ಇದು, ಆಗಿದ್ದ ಇದು. ವಸುದೇವ ದೇವಕಿಯರ ಗರ್ಭದಲ್ಲಿ ಬಂದವನು ವಿಷ್ಣು. ಅಮೃತಮತಿ ಸೋಮ ಶಂಭುವಿಗೆ ಹುಟ್ಟಿದವ ಇಂದ್ರ. ಇಂದ್ರನ ಹೆಸರು ಕೇಳಿರಲ್ಲ, ಅಷ್ಟ ದಿಕ್ಪಾಲಕರದಾರಂತ, ಇಂದ್ರದಾನಂತ, ಇಂದ್ರಲೋಕ ಐತೆ ಅಂತ, ಚಂದ್ರಲೋಕ ಐತೆ ಅಂತ ನಾವು ಕೇಳ್ತೀವಿ. ಸುಮ್ಮನೆ ಬರ್ದಾರ ಅಂತೀವಿ. ಇಷ್ಟಾಕೊಂದ ರ್ಯಾಕೆಟ್ ಹೋಕವು, ಒಬ್ರ ಕಣ್ಣಿಗೆರ ಕಾಣಬಾರ್ದವು, ಒಬ್ರ ಕಣ್ಣಿಗೆರ ಕಾಣಬೇಕಾವ. ಇಂದ್ರಲೋಕ, ಚಂದ್ರಲೋಕ, ಚಂದ್ರಲೋಕ ಐತಿ, ಭೂಮಿ ಹೆಂಗೈತಿ ಹಂಗೆ ಚಂದ್ರ ಐತಿ. ಇಂದ್ರಲೋಕ ಕಾಣಬೇಕಾ, ಅಷ್ಟ ದಿಕ್ಪಾಲಕರು ಕಾಣಬೇಕಾ, ವರುಣದೇವ ಕಾಣಬೇಕ, ಅಗ್ನಿದೇವ ಕಾಣಬೇಕ. ಏನು ಟಿವ್ಯಾಗ ತೋರಿಸ್ತಿರ್ತಾರ, ಅಗ್ನಿದೇವ ತನ್ನ ಬಾಯಿ ತೆಗೆದು ಬೆಂಕಿ ಬಿಡ್ತಿರ್ತಾನಂತ. ಅದೇನು ದೊಡ್ಡಗ, ಒಬ್ಬ ಚಿತ್ರಕಾರನು ಹುಡುಗ ತನ್ನ ಬಾಯಾಗಿಂದ ಬೆಂಕಿ ಬಿಡಿಸ್ತಾನ. ಹಿಂಗೆ ಚಿತ್ರ ತೆಗಿತಾನ, ಬುಡಕ್ ವರುಣ ಅಂತ ಬರಿತಾನ, ವರುಣನ ಬಾಯಾಗ ಮಳಿ ಸುರಿಯುವಂಗೆ ಮಾಡ್ತಾನ, ಅಗ್ನಿ ಬಾಯಾಗ ಅಗ್ನಿ ಬರುವಂಗೆ ಮಾಡ್ತಾನ. ಲಕ್ಷ್ಮೀ ಫೋಟೋ ಬಂದಾವ ನೋಡ್ರಿ, ಈಗ ಎರಡು ಕೈಯಾಗ ರೊಕ್ಕ ಬೀಳುವಂಗೆ ಮಾಡಿದ್ರು. ಒಬ್ಬ ಹಾದ, ನಮಗೆ ಎರಡು ಕೈಯಾಗ ಬೀಳುವ ಆದ್ರೆ ಸಾಲಂಗಿಲ್ಲಪ್ಪ, ನಮಗೆ ನಾಲ್ಕು ಕೈಯಾಗ ಬೀಳುವಂಗೆ ಮಾಡಿಕೊಡು ಅಂತ. ಅವ ಅಂದ, ನಾಲ್ಕು ಕೈಯಾಗ ಬೀಳುವಂಗೆ ಮಾಡ್ತೇನೆ ಅಂದ. ಮತ್ತೆ ಎರಡು ಜಾಸ್ತಿ ಹಚ್ಚಿದ, ಇಲ್ಲಿನೂ ಬೀಳುವಂಗೆ ಮಾಡಿದ, ಇಲ್ಲಿನೂ ಬೀಳುವಂಗೆ ಮಾಡಿದ. ಖರೆ ಅಂದ್ರೆ ಬೀಳಾಕತ್ತಾವನು. ಹಂಗೆಲ್ಲರ ಮನೆಗೂ ಹಾಕಿರಿ ಫೋಟೋ. ಅಕಸ್ಮಾತ್ ಹಿಂಗೆ ಹಾಕಿರಿ ಕಂಬಕ್ಕ, ಆ ಯಮ್ಮ ತನ್ನ ಕೈಯಾಗಿನ ರೊಕ್ಕ ಹಿಂಗೆ ಸುರುಸಾಕತ್ತಾಳ ಅಂದ್ರೆ ಸುಮ್ಮನೆ ಈ ದೇಶ ಆಳವ್ರಿಗೆ ಹೇಳಿಬಿಡ್ರಿ, ನೀವೇನು ಮಾಡಬೇಡ್ರಿ, ವ್ರತ ಮಾಡಿಸ್ರಿ ಶುಕ್ರವಾರ ಮಂಗಳವಾರ, ಅವು ಬೀಳ್ತಾವ, ಬಜೆಟ್ ಪಾಸ್ ಮಾಡಿಬಿಡ್ರಿ ನೀವು.
ಬಜೆಟ್ ಪಾಸ್ ಆಗಿಬಿಡ್ಲ. ಆಕತ್ತೇನು ಆಕತ್ತೇನು? ಲಕ್ಷ್ಮಿ ಬರ್ತಾಳ? ನಾನು ವಿಚಾರ ಮಾಡ್ತೀನಿ, ಅಮೇರಿಕಾ, ಇಂಗ್ಲೆಂಡು, ರಷ್ಯಾ, ಲಕ್ಷ್ಮಿನೂ ಗೊತ್ತಿಲ್ಲ, ಸರಸ್ವತಿನೂ ಗೊತ್ತಿಲ್ಲ ಅವ್ರಿಗೆ. What is this ಅಂತ ಕೇಳ್ತಾರೆ ಲಕ್ಷ್ಮಿ ಅಂದ್ಬಿಟ್ಲೆ what is this ಮನಿ ಅಂತ ಕೇಳ್ತಾರೆ. ಲಕ್ಷ್ಮಿ ಅಂದ್ರೆ ಏನು? ಹೆಗಲ ಮ್ಯಾಗ ಇಂತಿಂತ ಬ್ಯಾಗ್ ಹಾಕ್ಕೊಂಡು ಹಂಪಿ ನೋಡಾಕ ಬರ್ತಾರೆ, ಕುತುಬ್ ಮಿನಾರ್ ನೋಡಾಕ ಬರ್ತಾರೆ, ಇಲ್ಲೇ ತಾಜ್ ಮಹಲ್ ನೋಡಾಕ ಬರ್ತಾರೆ, ಇಲ್ಲೇ ನಿಮಗೆ ಗೋಳಗುಮಟ ನೋಡಾಕ ಬರ್ತಾರೆ. ಇಂತಿಂಥ ಬ್ಯಾಗ್ ಹಾಕ್ಕೊಂಡಿರ್ತಾರೆ ಅವ್ರು. ಹೆಣ್ಮಕ್ಳು ನೋಡ್ತಿರ್ಬೇಕು, ಒಂದು ದಿನ ಲಕ್ಷ್ಮೀ ಪೂಜೆ ಮಾಡಿಲ್ಲ, ಸರಸ್ವತಿ ಪೂಜೆ ಮಾಡಿಲ್ಲ, ಏನು ಬದುಕು ಲೈಫ್ ಎಂಜಾಯ್ ಮಾಡ್ತಾರೆ. ಇವು ಇಲ್ಲೇ ಸೀರೆ ಉಡಿಸಿ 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 ಉದನ ಕಟ್ಟಿ ಬೆಳಗಿ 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 ಹುಟ್ಟಿದ ಮನಿ, ಹೋದ್ರ ತವ್ರ ಮನಿ, ಬಂದ್ರೆ ಗಂಡನ ಮನಿ, ಹೋದ್ರೆ ಇಲ್ಲೇ ಬಾಗೇವಾಡಿ BASAVANNA, ಹೋದ್ರೆ ಇಲ್ಲೇ ಬಿಜಾಪುರ ಗೋಳಗುಮಟ. ಇವಕ್ಕೆ ಬೇರೆ ನೋಡೋಕ್ಕಾಗಲಿಲ್ಲ. ಗುಡ್ಡಪುರದ ನಮ್ಮ ಉಡಿ ತುಂಬಕ್ಕೆ ಹೋಕಾರ, ಆ ಮಾತು ಬೇರೆ. ಇಲ್ಲೇ ಇವರು ಕಂಬಕ್ಕೆ ಸೀರೆ ಸುತ್ತುದು ತಪ್ಪಲಿಲ್ಲ, ಲಕ್ಷ್ಮೀ ಬಾರವಂತ ಬೆಳಗೋದು ತಪ್ಪಲಿಲ್ಲ, ಇನ್ನೂ ಇವರು ಸಾಲನ ತಪ್ಪಲಿಲ್ಲ, ಇವರು ಹಂಚಿನ ಮನೆ ಹೋಗಿ ಸ್ಲ್ಯಾಬಿನ ಮನಿನ ಆಗಲಿಲ್ಲ. ಎಲ್ಲ ಲಕ್ಷ್ಮಿ? ನೀವು ಈ ರೀತಿ ಸೀರೆ ಸುತ್ತಿ ಉದನ ಕಡ್ಡಿ ಬೆಳಗಿದ ಲಕ್ಷ್ಮೀ ಬಾರಮ್ಮ ಅಂದ್ರೆ ಆಕೆ ಯಾಕೆ ಬರಕ್ಕೆ ಹೋಗ್ಕಾಳ? ಬರೋದಿಲ್ಲ. ನಾ ಹೇಳಂಗಿಲ್ಲ. ನಿಮ್ಮ ವಯಸ್ಸಿನ, ನಿಮ್ಮ ತೂಕದ, ನಿಮ್ಮ ಸ್ವರೂಪದ ಒಬ್ಬ ಹೆಣ್ಣು ಮಗಳು 900 ವರ್ಷದ ಹಿಂದೆ ಹೇಳ್ತಾಳ, ಲಕ್ಷ್ಮೀ ಸದ್ಭಕ್ತರಿಗೆ ದುಡದ್ರ ಬರ್ತಾಳ ಹೊರತು ಉದನ ಕಡ್ಡಿ ಹಚ್ಚಿ ಪೂಜೆ ಮಾಡಿದ್ರೆ ಬರೋದಿಲ್ಲ.